ಹಿಡಿತಾರೆ ಅಂತ ಹೇಳಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಶ್ಲೇಷಣೆ ಮಾಡೋದಕ್ಕೆ ನನ್ನ ಜೊತೆಗೆ ಚುನಾವಣಾ ತಂತ್ರಜ್ಞ ಅಭಿಷೇಕ್ ಅವರಿದ್ದಾರೆ. ಅಭಿಷೇಕ್, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನೀವು ಚನ್ನಪಟ್ಟಣದ ಏನು ಇಡೀ ಕ್ಷೇತ್ರವನ್ನ ನೋಡಿದ್ದೀರಿ, ಏನ್ ಅನ್ಸುತ್ತೆ ನಿಮಗೆ?
ಅಂದರೆ ನಾವು ಫಸ್ಟಿಂದ ತೊಗೊಂಡಿದ್ದೇನು ಅಂದರೆ ಜಾತಿವಾರು ಬಂದಾಗ, ಸೊ ಜಾತಿವಾರಲ್ಲಿ ಇವಾಗ ಅಲ್ಲಿ ಪ್ರೆಸೆಂಟ್ ಮೊಮೆಂಟಮ್ ಏನಿದೆ ಅಂದರೆ ಅವರು ಒಕ್ಕಲಿಗರು ಸೆವೆಂಟಿ ಪರ್ಸೆಂಟು ನಿಖಿಲ್ಗೆ ಫೇವರ್ ಮಾಡಿದ್ದಾರೆ ಅಂತ ಅಲ್ಲಿ ಒಂದು ಮೊಮೆಂಟಮ್ಮು, ಅಲ್ಲಿರೋ ಜನ ಆ ಥರ ಒಪಿನಿಯನ್ ಕೊಟ್ಟಿದ್ದಾರೆ.
ಎಸ್ ಹ್ಮ್ ಎಸ್
ಬಟ್ ಆ್ಯಕ್ಚುಲಿ ನಾವು ತೊಗೊಳೋದೇನಾದರೆ ಎರಡು ಸಾವಿರದ ಹದಿಮೂರು ಎಲೆಕ್ಷನ್ ತೊಗೊಬೋದು, ನೀವು ಎರಡು ಸಾವಿರದ ಹದಿನೆಂಟು ಎಲೆಕ್ಷನ್ ತೊಗೊಂಡಾಗ ಕುಮಾರಸ್ವಾಮಿ ಅವ್ರಿಗೆ ಇಲ್ಲ ದೇವೇಗೌಡರು ಅವರು ಜೆ ಡಿ ಎಸ್ ಎರಡು ಸಾವಿರದ ಎಂಟರಲ್ಲಿ ಎಷ್ಟು ಪ್ರಾಮಿನೆಂಟ್ ಎಷ್ಟು ಡಾಮಿನೆಂಟ್ ಆಗಿದ್ರು ಅವಾಗೇ ಸೆವೆಂಟಿ ತರ್ಟಿ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಅಷ್ಟು ಡಾಮಿನೆಂಟ್ ಇದ್ದಾಗ ದೇವೇಗೌಡರು ಸಕ್ರಿಯವಾಗಿ ಫುಲ್ಲು ರಾಜಕೀಯದಲ್ಲಿ ಅವರು ಪ್ರೈಮ್ ಮಿನಿಸ್ಟರ್ ಆಗೋ ಟೈಮಲ್ಲಿ ಅಂಥ ಟೈಮಲ್ಲೇ ನೀವು ಡೇಟಾ ನೋಡಿದ್ರೆ ಸೆವೆಂಟಿ ತರ್ಟಿ ಮಾಡಿಲ್ಲ.
ಹೌದು ಹ್ಮ್ ಹ್ಮ್
ಟೂ ತೌಸಂಡ್ ತರ್ಟೀನಲ್ಲಿ ಅನಿತಾ ಕುಮಾರಸ್ವಾಮಿ ನಿಂತಾಗೂ ಅವರು ಸೆವೆಂಟಿ ತರ್ಟಿ ಮಾಡಿಲ್ಲ.
ಹ್ಮ್
ಏಯ್ಟೀನಿಗೆ ಬಂದಾಗೂ ಸೆವೆಂಟಿ ತರ್ಟಿ ಮಾಡಿಲ್ಲ. ಅವ್ರು ಗೆಲ್ತಾ ಇದ್ದಿದ್ದು ಮುಸ್ಲಿಂ ಸಮುದಾಯ ವೋಟ್ಸ್ ಮೇಲೆ ಗೆಲ್ತಾ ಇದ್ರು.
ಹೌದು ಹ್ಮ್
ಆಮೇಲೆ ಇನ್ನೊಂದೇನೆಂದರೆ ಮುಸ್ಲಿಂ ಸಮುದಾಯ ನಾರ್ಮಲಾಗಿ ಎಲ್ಲ ಬೇರೆ ಅಸೆಂಬ್ಲಿಲಿ ಯಾವ ಥರ ಇರುತ್ತೆ ಅಂದರೆ ಸ್ಪ್ಲಿಟ್ ಆಗಿರ್ತಾರೆ, ಸ್ಕ್ಯಾಟರ್ಡ್ ಆಗಿರ್ತಾರೆ.
ಹ್ಮ್ ಹೌದು ಹ್ಮ್
ಈ channapatna ಒಂಥರ ಡಿಫ್ರೆಂಟ್.
ಹೌದು.
ಅವ್ರಿರೋದೆಲ್ಲ ಇವಾಗ ಫಾರ್ ಎಕ್ಸಾಂಪಲ್ ನೀವು ನಾನು ಒಂದು ಸಿಂಪಲ್ ಮ್ಯಾಕ್ಸ್ ಹೇಳೋದಾದರೆ ಹೈದ್ರಾಬಾದ್ ನೀವು ತೊಗೊಂಡ್ರೆ ಓವರ್ ಆಲ್ ತೆಲಂಗಾಣಲ್ಲಿ ತರ್ಟೀನ್ ಪರ್ಸೆಂಟ್ ಮುಸ್ಲಿಂ ಇದ್ದರೆ ಬರೀ ಹೈದ್ರಾಬಾದ್ ಓಲ್ಡ್ ಸಿಟಿಲೇ ನೈನ್ ಪರ್ಸೆಂಟ್ ಇದ್ದಾರೆ.
ಹ್ಮ್ ಹ್ಮ್ ಹೌದು. ಓಕೆ.
ಸೊ ಅದಕ್ಕೆ I M M ಏಳು ಸೀಟ್ ತೊಗೊಂಡ್ಬಿಡ್ತಾರೆ ಈಸಿಯಾಗಿ.
ಹ್ಮ್ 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 ಹಾಂ
ಸೊ ಅದೇ ಅವ್ರು ಸ್ಕ್ಯಾಟರ್ಡ್ ಆಗಿದ್ದಿದ್ರೆ ಅವ್ರು ಏಳು ಸೀಟ್ I M M ಬರ್ತಾ ಇರಲಿಲ್ಲ. ಆ ಥರ channapatna ಏನಾಗ್ತಾ ಇದೆ ಅಂದರೆ ಮುಸ್ಲಿಂ ಓಟು ಡಿವೈಡ್ ಆಗಿ ಅಲ್ಲೆಲ್ಲಲ್ಲಲ್ಲಲ್ಲೇ ಪಂಚಾಯತಿಲಿ ಇದ್ದಿದ್ರೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅವ್ರು ಟೌನಲ್ಲಿ ಫುಲ್ ಅಂದರೆ ಹೆಂಗಂದರೆ ಒಂದು ಇಪ್ಪತ್ತು ಬೂತಲ್ಲಿ ಮೂವತ್ತು ಸಾವಿರ ಜನ ಇದ್ದಾರೆ ಫುಲ್ ಟೋಟಲ್ ಪಾಪ್ಯುಲೇಷನ್.
ಹ್ಮ್ ಹ್ಮ್
ಸೊ ಆ ಪಾಪ್ಯುಲೇಷನ್ ಬೂಟ್ ಓತಿ ವೋಟಿಂಗ್ ಪ್ಯಾಟ್ರನ್ ನೀವು ತೊಗೊಂಡ್ರೆ ನೈಂಟಿ ನೈಂಟಿ ನೈನ್ ಪರ್ಸೆಂಟ್ ನೀವು ಡೈರೆಕ್ಟ್ ಅವರು ಜೆ ಡಿ ಎಸ್ಗೆ ಮಾಡಿದ್ರು last time twenty twenty ತ್ರೀಯಲ್ಲಿ.
ಹ್ಮ್ ಹ್ಮ್ S ಹ್ಮ್
But ಏನು ಅಂದರೆ ಅವ್ರಿಗೆ ಬಿ ಜೆ ಪಿ ಇಷ್ಟ ಆಗ್ತಾ ಇರಲಿಲ್ಲ. ನಾವಲ್ಲಿ ಸರ್ವೆ ಮಾಡಿದಾಗ ಏನು ಹೇಳ್ತಾ ಇದ್ರು ಅಂದರೆ ಸರ್ ನಮ್ಗೆ ಬೇರೆ ದಾರಿ ಇರಲಿಲ್ಲ, ಕ್ಯಾ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇರಲಿಲ್ಲ ಒಂದು, ನಮಗೆ ಬಿ ಜೆ ಪಿ ಅಂದರೆ ಇಷ್ಟ ಇಲ್ಲ ಎರಡು, ಸೊ ನಾವೇನು ಮಾಡ್ತಾ ಇದ್ವಿ ಜೆ ಡಿ ಎಸ್ಗೆ ಮತ ಕೊಡ್ತಾ ಇದ್ವಿ.
ಹ್ಮ್ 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 ಹೌದು. ಹ್ಮ್ ಹೌದು.
ಸೊ ಇದರಿಂದ ನೈಂಟಿ ನೈನ್ ಪರ್ಸೆಂಟ್ ವೋಟ್ ಆಗಿದೆ. ನೀವು ಒಂದು ಬೂತ್ ತೊಗೊಂಡ್ರೆ ಒನ್ not fourteen ನೂರ ಹದಿನಾಲ್ಕನೇ ಬೂತ್ ತೊಗೊಂಡ್ರೆ ಆರುನೂರ ತೊಂಬತ್ತೈದು ಮತ ಜೆ ಡಿ ಎಸ್ಗೆ ಬಿದ್ದಿದೆ ಲಾಸ್ಟ್ ಟೈಮು.
ಹ್ಮ್ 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 ಓಕೆ ಹಾಂ
ಬರೀ ಐದೇ ಐದು ಮತ ಯೋಗೇಶ್ವರ್ಗೆ ಬಿದ್ದಿದೆ.
ಹ್ಮ್
ಸೊ ಅಂದರೆ ನೀವು ಲೆಕ್ಕ ಹಾಕೊಬೋದು ಯಾವ ಥರ ವೋಟಿಂಗ್ ಪ್ಯಾಟರ್ನ್ ಇರುತ್ತೆ ಅವ್ರದ್ದು ಅಂತ.
ಹಂಡ್ರೆಡ್ ಪರ್ಸೆಂಟ್ ಹೌದು ಹೌದು.
ಅವ್ರದ್ದು ಒಂಥರ ಒನ್ ವೇ ಇದ್ದಂಗೆ. ಸೊ ನೀವು ಒನ್ ವೇಗೆ ನೀವು ಅವ್ರ ಜೊತೇಲಿ ಹೋಗ್ಬೇಕು ಬಿಟ್ಟರೆ ಆಪೋಸಿಟ್ ಬಂದರೆ ಆಕ್ಸಿಡೆಂಟ್ ಆಗುತ್ತೆ.
ಹ್ಮ್ ಹಾಗಾದ್ರೆ ಮುಸ್ಲಿಂ ಮತಗಳು ಈ ಬಾರಿ ಯಾವ ಪಕ್ಷದ ಪರ ಹೋಗಿರ್ಬೋದು ನಿಮ್ಮ ಪ್ರಕಾರ?
ಸೊ ನಾವು ನಾವು ಸರ್ವೆ ಮಾಡಿದಾಗ ಯಾವ ಥರ ಇತ್ತು ಒಪಿನಿಯನ್ ಜನದ್ದು ಅಂದರೆ ನೈಂಟಿ ಪರ್ಸೆಂಟ್ ಅವರು ಕಾಂಗ್ರೆಸ್ ಫೇವರ್ ಮಾಡಿದ್ದಾರೆ.
ಹ್ಮ್
ಒಂದು ಅವ್ರಿಗೆ ಪಾರ್ಟಿಗೆ ಒಳ್ಳೆ ಕ್ಯಾಂಡಿಡೇಟ್ ಇರಲಿಲ್ಲ ಇಷ್ಟು ದಿನ.
ಓಕೆ. ಹ್ಮ್ ಹ್ಮ್ ಹ್ಮ್
ಯೋಗೇಶ್ವರ್ ಬಿ ಜೆ ಪಿಲಿ ಇದ್ರು, ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಅಲ್ಲಿ ಇದ್ರು, ಕಾಂಗ್ರೆಸ್ಗೆ ಒಳ್ಳೆ ಕ್ಯಾಂಡಿಡೇಟ್ ಇರಲಿಲ್ಲ.
ಹೌದು. ಹ್ಮ್ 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 ಹ್ಮ್
ಅವ್ರು ಕಾಂಗ್ರೆಸ್ ಅಂದರೆ ಅವ್ರೊಂಥರ ಫೇವ್ರೇಟ್ ಪಾರ್ಟಿ ಇದ್ದಂಗೆ. ಸೊ ಅದರಿಂದ ಅವ್ರಿಗೆ ಯಾರಿಗೆ ಹಾಕಬೇಕು ಅನ್ನೋ ಕನ್ಫ್ಯೂಷನಲ್ಲಿದ್ದರು.
ಹೌದು.
ಇವಾಗ ಯೋಗೇಶ್ವರ್ ಕಾಂಗ್ರೆಸ್ಗೆ ಬಂದಿರೋದ್ರಿಂದ ಪಕ್ಕಾ ಕ್ಲಾರಿಟಿಯಿಂದ ಅವರು ನೈಂಟಿ ಪರ್ಸೆಂಟ್ ಮತನ ಅವರು ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ.
ಹ್ಮ್ ಎಸ್ ಹ್ಮ್
ಒಂದು eight to ten percent J D ಎಸ್ಗೆ ಫೇವರ್ ಮಾಡಿದ್ದಾರೆ.
hmm ಎಸ್
ಅದು ಇನ್ನೊಂದು ಏನು ಒಂದು ಸ್ಮಾಲ್ ಪಾಸಿಟಿವ್ ಏನು ಅಂದರೆ, ಬಿ ಜೆ ಪಿಲಿದ್ದಾಗ ಅವರೊಂದು thousand two thousand votes B J ಪಿಗೆ ಮಾಡಿದರು.
ಹ್ಮ್ ಹೌದು.
ಅದೊಂದೇನ ಪಾಸಿಟಿವ್ ಆಗ್ಬೋದಾ ನಿಖಿಲ್ ಅವ್ರಿಗೆ?
ಹ್ಮ್ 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 ಹ್ಮ್
ಇನ್ನೊಂದು ಟೂ ತೌಸಂಡ್ ಆ್ಯಡ್ ಆಗ್ಬೋದಾ? ಟೆನ್ ಪರ್ಸೆಂಟ್ ಇನ್ನೊಂದು ಟೆನ್ ಪರ್ಸೆಂಟ್ ಏನಾರ ಸೇರಿದ್ರೆ ಟ್ವೆಂಟಿ ಪರ್ಸೆಂಟ್ ವೋಟ್ ತೊಗೊಂಡ್ರು ನಿಖಿಲ್ ಅವ್ರಿಗೆಲ್ಲ ಚಾನ್ಸಸ್ ಇದೆ.
ಹ್ಮ್
ಬಟ್ ಇವಾಗಿರೋ ಪ್ರೆಸೆಂಟ್ ಸಿಚುಯೇಷನ್ ಪ್ರಕಾರ ಯೋಗೇಶ್ವರ್ ಅವ್ರಿಗೆ ಮುಸ್ಲಿಂ ಮತಗಳು ಫೇವರ್ ಆಗಿರೋದ್ರಿಂದ, ಆಮೇಲೆ ಇನ್ನೊಂದು ನಾನು ಕ್ಲಾರಿಫೈ ಮಾಡೋದೇನೆಂದರೆ, ಕುರುಬ ಮತದಾರರು ಒಂದು ಒಂದು ಒಂಬತ್ತು ಸಾವಿರ ಜನ ಇದ್ದಾರೆ.
ಹ್ಮ್ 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 ಹೌದು ಹೌದು ಹೌದು.
ಇನ್ನೊಂದು ಆಶ್ಚರ್ಯ ಸಂಗತಿ, ನೀವು ಡೇಟಾ ನೋಡೋದು ಏನನ್ಸುತ್ತೆ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಎಲೆಕ್ಷನಲ್ಲಿ ಕಾಂಗ್ರೆಸ್ಗೆ ತುಂಬ ಮೊಮೆಂಟಮ್ ಇತ್ತು, ತುಂಬ ಫೇವರಿಸಮ್ ಇತ್ತು.
ಹ್ಮ್ ಎಸ್ ಹ್ಮ್
ಎಲ್ಲಿ ನೋಡಿದ್ರು Congress Congress guarantee, Congress D K Shivakumar ಅನ್ನೋದೊಂದಿತ್ತು.
ಹೌದು. ಹ್ಮ್
ಸೊ ಅದರಿಂದ channapatna ದಲ್ಲಿ ಅವಾಗ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲ ಅಂದ್ರೂ ಕುರುಬರು ಇರೋದು ಎಂಟು ಸಾವಿರ ಆದ್ರೂ ಆರು ಸಾವಿರ ಮತಗಳು ಕಾಂಗ್ರೆಸ್ಗೆ ಬಿದ್ದಿತ್ತು.
ಹ್ಮ್ ಹೌದು ಹೌದು.
ಕ್ಯಾಂಡಿಡೇಟ್ ಇಲ್ಲ ಅಂದ್ರೂ ಆರು ಸಾವಿರ ಮತಗಳು ಹಾಕಿದ್ರು, ಕ್ಯಾಂಡಿಡೇಟ್ ಇಲ್ಲ ಅಂದ್ರೂ ಫ್ಯಾಕ್ಟರ್ ವರ್ಕೌಟ್ ಆಗಿತ್ತು.
ಸಿದ್ದರಾಮಯ್ಯ ಫ್ಯಾಕ್ಟರ್ ವರ್ಕ್ ಆಗಿತ್ತು. ಹ್ಮ್ ಹ್ಮ್
ಯಾಕಂದರೆ ಮೂಮೆಂಟ್ ಆಫ್ ಫೇವರಿಸಮ್ ಇತ್ತು. ನಾನು ಹೇಳೋದು ಇವಾಗ ಕ್ಯಾ ಕಾಂಗ್ರೆಸ್ ಕ್ಯಾಂಗ್ ಗ್ಯಾರಂಟೀಸ್ ಫೀಲ್ಡಲ್ಲಿದೆ, ಅಲ್ಲಿ ಸ್ವಲ್ಪ ನೆಗೆಟಿವ್ ಇದ್ರೂ ಅದು ಒಂದಷ್ಟು ಜನಕ್ಕೆ ತಲುಪಿದೆ.
ಹ್ಮ್ ಹ್ಮ್
ಕುರುಬರು ಫೇವರಿಸಮ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಇದ್ದಾಗ ಕ್ಯಾಂಡಿಡೇಟ್ ಇಲ್ಲ ಅಂದಾಗೆ ನೀವು ಫೇವರ್ ಮಾಡಿದ್ದಾರೆ ಅಂದರೆ, ಇವಾಗ ಒಳ್ಳೆ ಕ್ಯಾಂಡಿಡೇಟ್ ಇದ್ದಾಗ ಕುರುಬ ಸಮುದಾಯ ಮತ್ತು ಮುಸ್ಲಿಂ ಸಮುದಾಯ ಮತ್ತು ಇನ್ನೊಂದೇನು ಅಂದರೆ ತಿಗಳ ಸಮುದಾಯ ಇದೆ, ಈ ಕ್ಷತ್ರಿಯ ಇದ್ದಾರೆ ಇದಲ್ಲ.
ಹ್ಮ್ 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 ಹೌದು ಹೌದು, ತಿಗಳ ಇದೆ, ಕರೆಕ್ಟು.
ಸೊ ಈ ಸಮುದಾಯದವ್ರು ಏನಂದರೆ ಅವ್ರು ಎಲ್ಲೆಲ್ಲಿ ಇದ್ದಾರೋ, ಇವಾಗ ನೀವು ತಗೊಳೋದಾದರೆ ನಿಮಗೆ ಎರಡು ಪಂಚಾಯತಿಲಿ ತುಂಬ ತಿಗಳ ಕ್ಷತ್ರಿಯಗಳು ನಿಮ್ಗೆ ಸಿಗ್ತಾರೆ.
ಹ್ಮ್ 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 ಹ್ಮ್
ಒಂದು ಕೋಡಂಬಳ್ಳಿ ಅನ್ನೋ ಒಂದು ಪಂಚಾಯತಿ, ಒಂದು ಬನ್ನಗಾನಹಳ್ಳಿ ಅನ್ನೋ ಒಂದು ಪಂಚಾಯತಿಲಿ ತುಂಬ ಮ್ಯಾಕ್ಸಿಮಮ್ ಅಲ್ಲಿ ಒಕ್ಕಲಿಗರು ಕಡಿಮೆ, ತಿಗಳರು ಜಾಸ್ತಿ.
ಓಕೆ. ಎಸ್. ಹ್ಮ್ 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 ತಿಗಳರ ಜಾಸ್ತಿ. ಎಸ್.
ಸೊ ಅಲ್ಲೇನು ಮಾಡೋದು ಅಂದರೆ ಇವರು ವಿ ಉಡಿ ವಿಜಯ್ ಕುಮಾರ್ ಅಂದ್ಬಿಟ್ಟು ಬಿ ಜೆ ಪಿಯಿಂದ Malur B J P candidate, ಅವರು ತಿಗಳ ಸಮುದಾಯಕ್ಕೆ ಬರೋದ್ರಿಂದ ಅವ್ರನ್ನ ಕರ್ಕೊಂಡು ಕ್ಯಾಂಪೇನಿಂಗ್ ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇನ್ನೊಂದೇನು ಅಂದರೆ ಕುಡ್ಲೂರು ಅನ್ನೋ ಒಂದು ಪಂಚಾಯತಿ ಇದೆ, ಅಲ್ಲಿ ಅರಸರು ಜಾಸ್ತಿ ಇದ್ದಾರೆ.
ಹೌದು ಹೌದು. ಹಾಂ ಹಾಂ ಅರಸು.
ಇವ್ರು ಜೆ ಡಿ ಎಸ್ ಅವ್ರು ಹೆಂಗೆ ಅಂದರೆ ಈ ಸರಿ ಪಕ್ಕಾ ಪ್ಲ್ಯಾನಿಂಗು, ಪಕ್ಕಾ ಅಗ್ರೆಸಿವ್ ಅಲ್ಲಿ ಹೋಗಿದ್ದಾರೆ.
ಹಾಂ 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 ಹಾಂ
ಇಷ್ಟು ದಿನ ಹೆಂಗೆ ಅಂದರೆ ಒಂಥರ ಡೌನ್ ಆಗಿರೋ ಪಾರ್ಟಿ ಥರ ಇತ್ತು ಇಷ್ಟು ದಿನ ಅಸೆಂಬ್ಲಿ ಎಲೆಕ್ಷನಲ್ಲಿ ಬಿಡು ನಮ್ಮ ಆ ಸೊ ಯಾವ ಥರ ಅಂದರೆ ಇವರು ನಿಖಿಲ್ನ ಗೆಲ್ಲಿಸಲೇಬೇಕು, ನಮಗೆ ಇನ್ನೊಬ್ರು ಆಲ್ಟರ್ನೇಟಿವ್ ಲೀಡರ್ ಇಲ್ಲ, ಕುಮಾರಸ್ವಾಮಿ ಅವರು ಸೆಂಟ್ರಲ್ ಹೊಟ್ಟೋಗಿದ್ದಾರೆ, ಇನ್ನು ಪ್ರಜ್ವಲ್ ರೇವಣ್ಣ ಅವರು ಅವರು ಆಲ್ಮೋಸ್ಟು ಸೈಲೆಂಟ್ ಆಗಿರೋ ಸಮಯ ಇದು.
ಹ್ಮ್ ಅದೇ ಮೈಸೂರು ರಾಜರನ್ನು ಬೇಕಾದ್ರೆ ಬೇರೆ ಬೇರೆ ಕರ್ಕೊಂಬಂದು ಪ್ರಚಾರ ಮಾಡಿದ್ರು. ಹಾ ಹೌದು. ಹ್ಮ್ ಹ್ಮ್
ಸೊ ಇದರಿಂದ ನೀವು ನಮ್ಗೆ ಯಾರೋ ಒಬ್ಬರು ಪರ್ಯಾಯ ಲೀಡ್ರ್ ಬೇಕೇ ಬೇಕು, ಅದು ನಿಖಿಲ್ ಅವ್ರು ಆಗಲೇಬೇಕು ಅಂತ, ಅವರು ನಿಖಿಲ್ ಅವ್ರನ್ನ ಗೆಲ್ಸ್ಕೊಂಡ್ಲೇಬೇಕು ಅಂತ ಅವ್ರು ಹೇಳಿದ್ನಲ್ಲ, ಕುಡ್ಲೂರನ್ನು ಅರಸರು ಜಾಸ್ತಿ ಇರೋ ಜಾಗಕ್ಕೆ ರಾಜರು ಹೊಡ್ತಾರೆ, ಯದುವೀರವ್ರನ್ನೇ ಕರ್ಕೊಂಬಂದು ಆ ಊರಿನಲ್ಲಿ ಮನೆ ಮನೆ door to door, ನಾರ್ಮಲ್ ವ್ಯಾನ್ ಕ್ಯಾಂಪೇನಿಂಗ್ ಮಾಡಿಲ್ಲ, ಡೋರ್ ಟು ಡೋರ್ ಮನೆಯವ್ರು ಕರ್ಕೊಂಡೋಗಿ ಅಲ್ಲೇ ಒಂದು ಎರಡು ದಿವಸ ಇದ್ದು ಆ ಅರಸರು ಕಮ್ಯುನಿಟಿಯವ್ರನ್ನೆಲ್ಲ ಒಂದು ಒಗ್ಗೂಡಿಸೋ ಥರ ಪ್ಲ್ಯಾನ್ ಮಾಡಿದ್ದಾರೆ.
ಹ್ಮ್ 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 ಹೌದು ಹೌದು. ನಿಜ ನಿಜ. ಹ್ಮ್ ಹೌದು. ಹ್ಮ್
ಬಟ್ ಏನಾದರೂ ನೀವು ಕುಡ್ಲೂರಲ್ಲಿ ಅರಸರು ಬಿ ಜೆ ಪಿ ಫೇವರ್ ಮಾಡಿದ್ರು, ಈ ಬೆಸ್ತರು, ಕುರುಬಾಸು, ಈ ಮುಸ್ಲಿಮು ಅವ್ರ ಒಂಥರ ಒನ್ ವೇ ವೋಟಿಂಗ್ ಪ್ಯಾಟರ್ನ್ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಸ್ವಲ್ಪ ನಿಖಿಲ್ ಅವ್ರಿಗೆ ಗೆಲುವು ಕಷ್ಟ ಆಗ್ಬೋದು.
ಎಸ್, ಇನ್ನು channapatna ಅಂದ ತಕ್ಷಣ ಸರ್ ನಮಗೆ ಅಲ್ಲಿ ಎಲ್ಲೊಂದು ಕಡೆ ಒಕ್ಕಲಿಗರ ಪ್ರಾಬಲ್ಯನೇ ಹೆಚ್ಚಾಗಿದೆ. ಜೊತೆಗೆ ಎರಡೂ ಏನು ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಕೂಡ ಒಕ್ಕಲಿಗರು, ಅದಾದ ನಂತರ ಸಿ ಪಿ ಯೋಗೇಶ್ವರು ಕೂಡ ಒಕ್ಕಲಿಗರು. ಹಾಗಾಗಿ ಇವರಿಬ್ಬರ ಜೊತೆಗೆ ಅಂದ್ರೆ ಒಕ್ಕಲಿಗರು ಯಾರ ಪರವಾಗಿ ಹೆಚ್ಚಾಗಿ ಹೋದ್ರು ಅಂತ ಈ ಬಾರಿ ನಿಮ್ಮ ಪ್ರಕಾರ?
ಅಲ್ಲ, ಒಕ್ಕಲಿಗರು ಇವಾಗ ಎಕ್ಸಿಟ್ ಪೋಲ್ ಪ್ರಕಾರ ಆಗಲಿ, ಎಲೆಕ್ಷನ್ ಆದಮೇಲೆ ಸರ್ವೆ ಮಾಡೋದಾಗಲಿ, ಪ್ರೀ ಪೋಲ್ ಆಗಲಿ, ಎಲ್ಲೇ ಎಲ್ಲ ಕಡೆ ಏನು ಬರ್ತಾ ಇದೆ ಅಂದರೆ ಒಕ್ಕಲಿಗರು ಈ ಸರಿ ಈ ದೇವೇಗೌಡರು ಸೆಂಟಿಮೆಂಟ್ ಆಗಲಿ, ಈ ಯೋಗೇಶ್ವರ್ ಅವ್ರು ಮಾತಾಡಿದ್ದಾಗಲಿ, ಮತ್ತು ಈ ಡಿ ಕೆ ಸುರೇಶ್ ಅವರು ಒಂದಷ್ಟು ಮಾತುಗಳನ್ನ ಕಂಟ್ರೋಲ್ ಇಟ್ಕೊಂಡಿರ ಅಂದಿರೋದಾಗ್ಲಿ, ಇವೆಲ್ಲ ಒಂದಷ್ಟು ಮೇಲಿನಲ್ಲಿ ಡ್ಯಾಮೇಜ್ ಆಗಿದೆ ಅಂತ ಕಾಣಿಸ್ತಾ ಇದೆ.
ಹ್ಮ್ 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 ಹೌದು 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 ಹೌದು. ಹ್ಮ್ ಹ್ಮ್
ಬಟ್ ಅದು ಓಟಾಗಿ ಟರ್ನ್ಔಟ್ ಆಗಿದೆಯಾ, ಓಟಾಗಿ ಕನ್ವರ್ಟ್ ಆಗಿದೆಯಾ?
ಹ್ಮ್ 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 ಹ್ಮ್
ಇದು ಹೆಂಗೆ ಅಂದರೆ ಫಸ್ಟ್ ಪವನ್ ಕಲ್ಯಾಣ್ ನೀವು ಎಕ್ಸಾಂಪಲ್ ತೊಗೊಂಡ್ರೆ ಅವ್ರು ಇಷ್ಟು ದಿನ ಕ್ಯಾಂಪೇನಿಂಗ್ ಮಾಡ್ತಾಯಿದ್ರು, ಓಟಾಗಿ ಕನ್ವರ್ಟ್ ಆಗ್ತಾ ಇರಲಿಲ್ಲ.
ಹ್ಮ್ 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 ಎಸ್ ಎಸ್ ಹ್ಮ್ ಹ್ಮ್
ಕ್ರೇಜ್ ಇರೋದು ಆಚೆ, ನಿಮ್ಮ ಮೇಲೆ ಮೇಲ್ನೋಟಕ್ಕೆ ಕ್ರೇಜ್ ಕಾಣಿಸೋದು, ಏ ಪವನ್ ಕಲ್ಯಾಣ್ ಗೆಲ್ತಾರೆ ಅಂತ. ಬಟ್ ಏನಾದ್ರು ಆ್ಯಕ್ಚುಲಿ ಹತ್ತು ವರ್ಷದಲ್ಲಿ ಏನಾಗ್ತದೆ, ಕನ್ವರ್ಟ್ ಆಗ್ತಾ ಇರಲಿಲ್ಲ ಓಟು.
ಎಸ್
ಆ ಥರ ಇಲ್ಲಿ ಮೇಲ್ಗಡೆ ನೋಡೋದಕ್ಕೆ ನಿಮಗೆ ಆ ಮೊಮೆಂಟಮ್ ಕಾಣಿಸ್ತಾ ಇದೆ, ಬಟ್ ಅದು ಓಟಾಗಿ ಕನ್ವರ್ಟ್ ಆಗಿದೆಯಾ ಇಲ್ಲ ಅದು ಮಾತು ಮಾತಾಗೆ ಉಳಿದಿದೆಯಾ ಅನ್ನೋದು ನೀವು ನೋಡಬೇಕಾಗುತ್ತೆ.
ಹ್ಮ್ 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 ಎಸ್ ಸರ್, ನೀವು ಹೇಗೆ ಸರ್ವೆ ಮಾಡಿದಿರೋ ಹಾಗೆ ನಮ್ಮ ಗ್ಯಾರಂಟಿ ನ್ಯೂಸ್ ಕೂಡ ಹತ್ತು ದಿನಗಳ ಕಾಲ, ಅಂದರೆ ಹತ್ತು ದಿನಗಳಿಗಿಂತ ಹೆಚ್ಚು ಕಾಲ ನಾವು ನಾನೇ ಸ್ವತಃ ಚನ್ನಪಟ್ಟಣದಲ್ಲಿದ್ದೆ. ಎಲೆಕ್ಷನ್ಗೂ ಮುನ್ನ ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಡುವ ಮುನ್ನ ಒಂದು ರೀತಿಯಂಥ ಚಿತ್ರಣ ಚನ್ನಪಟ್ಟಣದಲ್ಲಿತ್ತು. ನಿಖಿಲ್ ಕುಮಾರಸ್ವಾಮಿ ಯಾವಾಗ ಈ ಒಂದು ಅಭ್ಯರ್ಥಿ ಆಗ್ತಾರೋ, ಮೈತ್ರಿ ಅಭ್ಯರ್ಥಿ ಆಗ್ತಾರೋ, ಅದಾದ ನಂತರ ಚಿತ್ರಣವೇ ಬದಲಾಗಿ ಹೋಗ್ಬಿಡುತ್ತೆ. ಅಲ್ಲಿವರೆಗೂ C P Yogeshwar C P Yogeshwar ಅಂತಿದ್ದ ಜನ ಕಾಂಗ್ರೆಸ್ಗೆ ಸಿ ಪಿ ಯೋಗೇಶ್ವರ್ ಜಂಪ್ ಆದ ತಕ್ಷಣ ಎಲ್ಲೊಂದು ಕಡೆ ಉಲ್ಟಾ ಹೊಡೆದ್ಬಿಟ್ರೇನೋ ಅನ್ನೋ ಪ್ರ ಒಂದು ಚಿತ್ರಣವೂ ಕೂಡ ನಮಗೆ ಕಣ್ ಕಾಣಿಸ್ತು. ಅದಾದ ನಂತರ ನಿಖಿಲ್ ಕುಮಾರಸ್ವಾಮಿಯವರು ಯಾವಾಗ ಮೈತ್ರಿ ಅಭ್ಯರ್ಥಿ ಆದರು, ಎಲ್ಲ ಏನು ಈ ಒಕ್ಕಲಿಗ ಮತದಾರ ಪ್ರಭುಗಳು ಆಲ್ಮೋಸ್ಟ್ ನಿಖಿಲ್ ಪರವಾಗಿ ನಿಂತಿದ್ದಾರೆ ಅಂತ ಕಾಣಿಸ್ತು. ನಿಮಗೆ ಹೇಗೆ ಅನಿಸ್ತು ಅಂತ?
ಅಂದರೆ ನೀವು ಈ ಥರ ಹೇಳೋದಾದರೆ, ನೀವು ಟಿಕೆಟ್ ಅನೌನ್ಸ್ ಆಗೋಕ್ಕೆ ಮುಂಚೆ ಜೈಮುತ್ತವ್ರ ಕ್ಯಾಂಡಿಡೇಟು ಅನ್ನೋದು ಒಂದಷ್ಟು ಪ್ರಚಾರ ಆಯಿತು, ಜೈಮುತ್ತವರೇ ಕ್ಯಾಂಡಿಡೇಟು, ಜೈಮುತ್ತವರೇ ಅಂತ.
ಹ್ಮ್ ಹೌದು ಹೌದು ಎಸ್. ಹ್ಮ್
ಸೊ ಅದು ಹೆಂಗಂತ ಕಾರ್ಯಕರ್ತಲ್ಲಿ ಸೋಲಕ್ಕೆ ಕಾರ್ಯಕರ್ತ ಬೇಕು, ಗೆಲ್ಲಕ್ಕೆ ಅವ್ರ ಮನೆ ತಂದವ್ರು ಬೇಕು ಅನ್ನೋ ಒಂದು ನರೇಟಿವ್ನ ಬಿಲ್ಡ್ ಮಾಡೋಕ್ಕೆ ಕಾಂಗ್ರೆಸ್ ಅವರು ಟ್ರೈ ಮಾಡಿದ್ರು.
ಹ್ಮ್ ಹ್ಮ್
ಬಟ್ ಯಾವಾಗ ನಿಖಿಲ್ ಅವರೇ ಕ್ಯಾಂಡಿಡೇಟು ಅಂತ ಗೊತ್ತಾಯ್ತೋ, ಯಾವಾಗ ಸೋಲಕ್ಕೆ ಹೇಳಿದ್ನಲ್ಲ, ಸೋಲಕ್ಕೆ ಕಾರ್ಯಕರ್ತ, ಗೆಲ್ಲಕ್ಕೆ ಮಾತ್ರ ಇವ್ರ ಕುಟುಂಬದವ್ರು ಬೇಕು ಅನ್ನೋ ಒಂದು ಮೊಮೆಂಟಮ್ನ ಬಿಲ್ಡ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈ ಸರಿ ಏನೇ ಆಗಲಿ ರಿಸ್ಕ್ ಮಾಡಲಿ, ಹ್ಯಾಟ್ರಿಕ್ ಸೋಲಾದರೂ ಪರವಾಗಿಲ್ಲ, ಇಲ್ಲ ಗೆದ್ದರೆ ಮುಂದೆ ಏನೋ ಒಂದು ಸಿ ಎಂ ಕ್ಯಾಂಡಿಡೇಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಹ್ಮ್ ಹಾಂ
ಯಾಕಂದರೆ ಇದು ಅಂಥ ಕ್ರಿಟಿಕಲ್ ಒಂದು ಎಲೆಕ್ಷನ್ ಅಂತ ನೀವು ಕನ್ಸಿಡರ್ ಮಾಡ್ಬೋದು.
ಹ್ಮ್ ಹೌದು.
ಸೊ ಯಾವಾಗ ಇವ್ರು ಕ್ಯಾಂಡಿಡೇಟ್ ಅಂತ ಕೊಟ್ಟರೆ ಆಯಿತು, ಜನದಲ್ಲಿ ಏನು ಅಂದರೆ ಸಿಕ್ಸ್ಟಿ ಏಯ್ಟ್ ಪರ್ಸೆಂಟ್ ನಮ್ಗೆ ಕೊಟ್ಟಿರೋ ಸರ್ವೆ ಪ್ರಕಾರ ಸಿಕ್ಸ್ಟಿ ಏಯ್ಟ್ ಪರ್ಸೆಂಟ್ ಒಕ್ಕಲಿಗರು ಫೇವರ್ ಮಾಡ್ತಾರೆ ಅಂತ ಮೇಲ್ನೋಟಕ್ಕೆ ಕಂಡಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನು ಅಂದರೆ ನಿಮ್ಗೆ ಒಂದು ಗಟ್ ಫೀಲಿಂಗ್ ನೀವು ತಗೊಳೋದಾದರೆ ಕುಮಾರಸ್ವಾಮಿ ಅವ್ರಿಗೆ ಮಾಡಿಲ್ಲ, ಅನಿತಾ ಕುಮಾರಸ್ವಾಮಿ ಅವ್ರಿಗೆ ಮಾಡಿಲ್ಲ.
ಹ್ಮ್ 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 ಹೌದು.
ಸೊ ಅಷ್ಟು ಓವರ್ ಪ್ಯಾಟ್ರನ್ ಕನ್ವರ್ಷನ್ ಇರುತ್ತಾ, ಕನ್ವರ್ಷನ್ ರೇಟ್ ಅಷ್ಟೊಂದು ವೋಟಿಂಗ್ ಕನ್ವರ್ಟ್ ಆಗುತ್ತಾ ಅನ್ನೋದು ಮೇಲ್ನೋಟಕ್ಕೆ ನೋಡಿ.
ಹ್ಮ್ ನೋಡಿ, ನೀವು ನೀವೇ ಗಮನಿಸಿರ್ತೀರಾ, ಎಲ್ಲೋ ಒಂದ್ ಕಡೆ ಪ್ರಚಾರದ ಭಾಷಣಗಳಲ್ಲಿ ಬಹಳ ಹಿಡಿತಾ ಇರಬೇಕು ಅಂತಾರೆ. ಆದ್ರೆ ಕಾಂಗ್ರೆಸ್ನವರು ಬಹಳಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡ್ರು ಈ ಬಾರಿ. ಮೊದಲಿಗೆ ಡಿ ಕೆ ಸುರೇಶ್ ಅವರು ದೇವೇಗೌಡರನ್ನ ಟಾರ್ಗೆಟ್ ಮಾಡ್ತಾರೆ, ಆಂಬ್ಯುಲೆನ್ಸ್ ಬ ಆಂಬ್ಯುಲೆನ್ಸ್ ನಲ್ಲಿ ಬಂದು ದೇವೇಗೌಡರು ಪ್ರಚಾರವನ್ನ ಮಾಡ್ತಾರೆ ಏನೋ ಅನ್ನೋ ನಿಟ್ಟಿನಲ್ಲಿ ವ್ಯಂಗ್ಯವಾಗಿ ಮಾತನಾಡ್ತಾರೆ. ಅದು ಎಲ್ಲೋ ಒಂದ್ ಕಡೆ ಒಕ್ಕಲಿಗ ಸಮುದಾಯಕ್ಕೆ ಹರ್ಟ್ ಆದ್ರೂ ಆಗಿರಬಹುದು. ಅದಾದ ನಂತರ ಕುಮಾರಸ್ವಾಮಿಯವರು ಬರ್ತಾರೆ. ಕುಮಾರಸ್ವಾಮಿ ಅವರ ವಿಚಾರಕ್ಕೆ ಜಮೀರ್ ಅಹಮದ್ ಖಾನ್ ಅವರು ಕಾಲಾ ಕುಮಾರಸ್ವಾಮಿ ಅಂತ ಹೇಳಿಕೆಯನ್ನ ಕೊಡ್ತಾರೆ. ಅದು ಕೂಡ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ನಮ್ಮ ನಮ್ಮ ಕಡೆಯವರಲ್ಲ ಅಥವಾ ನಮ್ಮೂರವರಲ್ಲ, ಅವರು ಹೊರಗಿನಿಂದ ಬಂದಂಥವ್ರು ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ನವರು ವಾಗ್ದಾಳಿಗಳನ್ನ ನಡೆಸ್ತಾರೆ. ಇದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿರ್ಬೋದು ಕಾಂಗ್ರೆಸ್ ಮೇಲೆ ಅಂತ?
ಅಂದರೆ ನೀವು ಕಾಲಾ ಕುಮಾರಸ್ವಾಮಿ ಅಂತ ಹೇಳ್ತಾ ಇದ್ದೀರಲ್ಲ, ನಂಗೆ ಇದು ನೆನಪು ನೀವು ಹೇಳಿದಾಗ ಒಂದು ನೆನಪಾಗುತ್ತೆ.
ಹ್ಮ್
ಎರಡು ಸಾವಿರದ ಹದಿಮೂರಲ್ಲಿ ಮೋದಿ ನಿಂತಾಗ ಚಾಯ್ವಾಲಾನ ಪಿ ಎಂ ಮಾಡ್ತೀರಾ ನೀವು ಅನ್ನೋದು ಒಂದು ಕಾಂಗ್ರೆಸ್ ಅವ್ರ ಒಬ್ಬ ಲೀಡರ್ ಅಂದಿದ್ದಕ್ಕೆ, ಚಾಯ್ವಾಲಾ ಪಿ ಎಂ ಬನೇಗ ಅಂದಿದ್ದಕ್ಕೆ ಅವ್ರು ಅದನ್ನೇ ಒಂದು ಗಟ್ ಫೀಲಿಂಗ್ ಆಗಿ ತಗೊಂಡು ಇಲ್ಲ ಈ ಥರ, ಯಾಕಂದರೆ ಗುಜರಾತ್ ನೀವು ಆ ಸೈಡ್ ಹೋದರೆ ಅಲ್ಲಿ ಚಾಯ್ ಫೇಮಸ್, ಸೊ ಅಂಥವ್ರನ್ನ ನೀವು ಆಡ್ಕೊಂಡ್ರಿ ಅಂದ್ಬಿಟ್ಟು ಅವ್ರು ನೀವು ನೋಡಿದ್ರೆ ಏನಾಗಿದ್ದಾರೆ ಮೋದಿ ಅವರು ಅಂತ.
ಹ್ಮ್ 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 ಹೌದೌದೌದು. ಹ್ಮ್ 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 ಹ್ಮ್
ಸೊ ಆ ಥರ ಒಂದೊಂದು ಮಾತು ಕೂಡ ಯಾವಾಗ ಈ ಚಾಯ್ವಾಲಾ ಪಿ ಎಂ ಮನೆಗ ಅನ್ನೋದು ಒಂದು ವರ್ಡ್ ಮೋದಿ ಅವ್ರನ್ನ ಇಲ್ಲಿವರೆಗೂ ಎತ್ಕೊಂಡೋಯ್ತು.
ಹಾಂ ಹಂಡ್ರೆಡ್ ಪರ್ಸೆಂಟ್.
ಅದೇ ಥರ ಈ ಕಾಲಾ ಕುಮಾರಸ್ವಾಮಿ ಆಗಲಿ, ಮತ್ತು ಈ ಜಮೀರ್ ಅಹ್ಮದ್ ಒಂಥರ ಟ್ರೋಲಿಂಗ್ಗೆ ಹೆವಿ ಫೇಮಸ್.
ಹೌದು.
ನೀವು ನೋಡೋದಾದರೆ ಎಲ್ಲನ ಟ್ರೋಲಿಂಗ್ ಪೇಜಸಲ್ಲಿದ್ದಾರೆ ಅಂದರೆ ಅಲ್ಲಿ ಜಮೀರ್ ಅಹ್ಮದ್ ಇರ್ತಾರೆ.
ಹಾಂ
ಸೊ ಈ ಥರ ಇದ್ದಾಗ ಅವ್ರು ಆಡೋ ಮಾತನ್ನ ಎಷ್ಟು ಟ್ರಾಲ್ ಮಾಡ್ತಾರೆ, ಅದನ್ನು ಎಷ್ಟು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಾರೆ ಅದು ಎಲೆಕ್ಷನ್ ಟೈಮಲ್ಲಿ ಅನ್ನೋದು ನಾವು ಇನ್ಸ್ಟಾಗ್ರಾಮ್ ಪೇಜಸ್ ಆಗಲಿ ಇನ್ನೊಂದು ಸೋಷಿಯಲ್ ಮೀಡಿಯಾ ನೋಡೋದಾದರೆ ನೀವು ಅಲ್ಲಿ ಜಮೀರ್ ಅಹ್ಮದ್ನ ಯಾವ ಥರ ಪೊಟ್ರೆ ಮಾಡ್ತಾರೆ ಅನ್ನೋದು, ಅದು ಎಷ್ಟು ಯೂತ್ಗಾಗಲಿ ಇನ್ನೊಂದು ಎಲೆಕ್ಷನ್ ಟೈಮಲ್ಲಿ ಎಷ್ಟು ಇಂಪ್ಯಾಕ್ಟ್ ಬೀಳುತ್ತೆ ಅನ್ನೋದು ನೀವು ಎಲೆಕ್ಷನ್
ಹ್ಮ್ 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 ಹೌದು. ಹ್ಮ್ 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 ಅಂದ್ರೆ ಇನ್ನು ನೋಡಿ, ದೇವೇಗೌಡರ ವಿಚಾರಕ್ಕೆ ಬರೋದಾದ್ರೆ ದೇವೇಗೌಡರು ಈಗ ಸಕ್ರಿಯ ರಾಜಕಾರಣದಲ್ಲಿ ಇಲ್ಲದೆ ಇರಬಹುದು, ಆದ್ರೆ ಇಡೀ ಒಕ್ಕಲಿಗ ಸಮುದಾಯ ಒಬ್ಬ ನಾಯಕನನ್ನ ಒಪ್ಕೊಳ್ಳುತ್ತೆ ಅಂತ ಅಂದ್ರೆ ಅದು ದೇವೇಗೌಡರು.
ದೇವೇಗೌಡ
ಅಂತ ದೇವೇಗೌಡರ ಬಗ್ಗೆ ಮಾತನಾಡುವ ಸಂದರ್ಭದಲ್ಲಿ ಯೋಚನೆ ಮಾಡಿ ಮಾತನಾಡಬೇಕಾಗಿತ್ತು ಡಿ ಕೆ ಸುರೇಶ್ ಅವರು ಅಂತ ಅನ್ಸಲ್ವಾ ಅಂತ?
ಅಂದರೆ ಸಿಂಪತಿಯಾಗಿ ಕ್ರಿಯೇಟ್ ಆಗಿ ಇದು ಸಿಂಪತಿ ಬೇಸ್ಡ್ ಗೇಮ್ ಥರ ನಡೀತಾ ಇದೆ.
ಹಂಡ್ರೆಡ್ ಪರ್ಸೆಂಟ್. ಹ್ಮ್ ಹ್ಮ್
ಯಾಕಂದರೆ ಇವಾಗ ಅವ್ರಿಗೆ ಒಂದು ಏಜ್ ಫ್ಯಾಕ್ಟ್ರಿ ಇದೆ, ಇಂಥ ಏಜಲ್ಲಿ ಅವ್ರ ಮಾತು ಕೇಳಬೇಕಾಗಿತ್ತ, ಇವರು ನೋಡ್ಕೊಂಡು ಮಾತಾಡ್ಬೋದಾಗಿತ್ತಲ್ಲ.
ಹ್ಮ್ ಹ್ಮ್
ಒಂದು ಫ್ಯಾಕ್ಟರ್ ಹೆಂಗಿದೆ ಅಂದರೆ ಸಿಂಪತಿ ಬೇಸ್ಡ್ ವೋಟಿಂಗಲ್ಲಿ ಒಂದು ಟೆನ್ ಪರ್ಸೆಂಟ್ ಟಿಲ್ಟ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇವ್ರು ಕೊಡ್ತಿರೋ ಎಕ್ಸಿಟ್ ಪೋಲ್ ಪ್ರಕಾರ ಒಂದು twenty twenty five percent tilt ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಬಟ್ ಈ ಮಾತು, ಈ ಜಮೀರ್ ಅಹಮದ್ ಖಾನು, ಈ ಸುರೇಶ್ ಅವ್ರು ಮಾತಾಡಿದ್ದು, ಆಮೇಲೆ ಯಾಕೆ ಅಂದರೆ ನೀವು ಪ್ರಾಬಲ್ಯ ಇರೋದು ಅಷ್ಟು ಈಸಿಯಾಗಿ ಒಕ್ಕಲಿಗರ ಓಟು ತರ್ಟಿ ಪರ್ಸೆಂಟ್ ರೈಸ್ ಆಗಲ್ಲ ಅನ್ನೋದಕ್ಕೆ ಒಂದು ಡಿ ಕೆ ಶಿವಕುಮಾರ್ ಇದ್ದಾರೆ.
ಹ್ಮ್ ಓಕೆ. ಹಾಂ ಹೌದು.
ಯಾಕಂದರೆ ಅಲ್ಲಿ ನಾನೇ ಅಭ್ಯರ್ಥಿ ಅಂತ ಹೇಳಿದ್ದಾರೆ. ಇವಾಗ ಯೋಗೇಶ್ವರ್ ಸೋತ್ರೆ ಡಿ ಕೆ ಶಿವಕುಮಾರ್ ಸೋತಂಗ ಗೊತ್ತಿಲ್ಲ, ಯಾಕಂದರೆ ಅವ್ರು ನಾನೇ ಅಭ್ಯರ್ಥಿ ಅಂತ ಹೇಳಿದಾಗ ಜವಾಬ್ದಾರಿ ಫುಲ್ ಅವ್ರಿಗೆ ಬರುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಮೊನ್ನೆ ಒಂದು ವಿಡಿಯೋ ಬಿಟ್ಟಿರೋದು ನೋಡ್ಬೋದು ಯೋಗೇಶ್ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಯಾವ ಥರ ವಿಡಿಯೋ ಬಿಟ್ಟಿದ್ದಾರೆ ಅಂದರೆ ಅವರು ದೇವೇಗೌಡರನ್ನ ಮತ್ತು ಕುಮಾರಸ್ವಾಮಿ ಅವ್ರನ್ನ ಸ್ವಲ್ಪ ಹೊಗಳಿದ್ದಾರೆ, ಸ್ವಲ್ಪ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ.
ಹೊಗಳಿ ಮಾತಾಡೋದು. ಹೌದು ಹೌದು ಹೌದು.
ಯಾಕಂದರೆ ಅಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಿದ್ರ, ಇಲ್ಲ ಅವರು ಸೋಲನ್ನು ಒಪ್ಕೊಂಡ್ರ, ಇಲ್ಲ ಮುಂದೆ ಅಟ್ಲೀಸ್ಟ್ ಈ ಎಲೆಕ್ಷನ್ ಹೋದ್ರೂ ಮುಂದೆ ನೆಕ್ಸ್ಟ್ ಎಲೆಕ್ಷನ್ಗೆ ಇಲ್ಲ ಜಿಲ್ಲಾ ಪಂಚಾಯತಿ ಬರ್ಬೋದು, ಇಲ್ಲ ನೆಕ್ಸ್ಟ್ ಅಸೆಂಬ್ಲಿ ಎಲೆಕ್ಷನ್ಗೆ ಒಕ್ಕಲಿಗರ ಓಟು ಇನ್ನೂ ಚದುರೋಗೋ ಚಾನ್ಸಸ್ ಇನ್ನೊಂದು ಮೂರು ವರ್ಷದಲ್ಲಿ ಬಂದ್ಬಿಡುತ್ತೆ.
ಹ್ಮ್ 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 ಹೌದು. ಇನ್ನೇನು ತುಂಬಾ ದೂರ ಇಲ್ಲ, ಇನ್ನೊಂದು ಮೂರು ವರ್ಷ. ಹೌದು.
ಸೊ ಅವ್ರು ಹೆಂಗೋ ಮುಸ್ಲಿಮ್ ಫೇವರ್ ನಮ್ಗೆ ಮಾಡೇ ಮಾಡ್ತಾರೆ ಅನ್ನೋದ್ರಿಂದ ಮುಸ್ಲಿಂ ಅವ್ರನ್ನ ಕನ್ಸಿಡ್ರೇಷನ್ ತಗೊಂಡಿಲ್ಲ, ಬಿಡು ನಾವು ಅವ್ರ ಆಪೋಸಿಟೇ ಮಾತಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವ್ರು ಮುಸ್ಲಿಂ ಓಟ್ ಇವತ್ತಲ್ಲ ನಾಳೆ ನಮಗೆ ಆಗುತ್ತೆ, ಒಕ್ಕಲಿಗರ ಓಟು ಮುಂದೆ ಡಿವೈಡ್ ಆಗುತ್ತೆ, ಅದನ್ನು ಸ್ವಲ್ಪ ಕನ್ಸಿಡರೇಷನ್ ಮಾಡೋಣ ಅನ್ನೋದು ಅದಕ್ಕೆ ವಿಡಿಯೋ ಬಿಟ್ರಾ, ಇಲ್ಲ ನಿಜವಾಗ್ಲೂ ಸೋಲ್ ಒಪ್ಕೊಂಡ್ಬಿಟ್ರಾ?
ಹೌದು. ಹ್ಮ್
ಅದು ಎಲೆಕ್ಷನ್ ರಿಸಲ್ಟ್ ನೀವು ಶನಿವಾರ ಮಧ್ಯೆ
ಹ್ಮ್ ನಿಮಗೆ ನಿಮ್ಗೇನು ಅನ್ಸುತ್ತೆ ಈಗ ಕಾಲಾ ಕುಮಾರಸ್ವಾಮಿ ಅಂತ ಕುಮಾರಸ್ವಾಮಿ ಅವ್ರನ್ನ ವ್ಯಂಗ್ಯ ಮಾಡಿಬಿಟ್ರು ಜಮೀರ್ ಅಹಮದ್ ಖಾನ್ ಅವರು ಒಂದು ಸಮುದಾಯದ ಓಲೈಕೆಗೋಸ್ಕರ. ಇದು ಒಕ್ಕಲಿಗರನ್ನ ಕೆರಳಿಸಿ ಬಿಟ್ತಾ ಕೆರಳಿಸಿ ಬಿಟ್ಟಿತ್ತಾ, ಅದು ಓಟಾಗಿ ಕನ್ವರ್ಟ್ ಆಯ್ತಾ?
ಅಲ್ಲ, ಒಕ್ಕಲಿಗರನ್ನಂತೂ ಕೆರಳಿಸಿದೆ, ಅದಂತೂ ಪಕ್ಕ, ಅದಲ್ಲಿ ಎರಡನೇ ಮಾತೇ ಇಲ್ಲ.
ಹಾ ಓಕೆ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಇಷ್ಟು ದೊಡ್ಡ ನ್ಯೂಸ್ ಆಗ್ತಾ ಇರಲಿಲ್ಲ, ಇಲ್ಲ ಇಷ್ಟು ದೊಡ್ಡ ಇದಕ್ಕೆ ತೊಗೊಂಬರ್ತಾ ಇರಲಿಲ್ಲ ಅವರು.
Okay okay.
ಇನ್ನೊಂದೇನಂದ್ರೆ ಅದು ಓಟಾಗಿ ಕನ್ವರ್ಟ್ ಆಗುತ್ತಾ ಅನ್ನೋದು ನನಗೆ ತುಂಬ, ಯಾಕಂದರೆ ಸೆವೆಂಟಿ ತರ್ಟಿ ಅನ್ನೋದು ತುಂಬ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಯೋಗೇಶ್ವರ್ಗೆ ಅನ್ನೋದೇ ಒಂದು ನೇಮ್ ಇದೆ channapatna ದಲ್ಲಿ, ಅವ್ರು ನೀರು ತಂದಿದ್ದಾರೆ, ಕೆಲಸ ಮಾಡಿದ್ದಾರೆ, ಭಗೀರಥ ಅಂತ ಕರೀತಾರೆ.
ಹ್ಮ್ ಹ್ಮ್ ಹೌದು ಹೌದು. ಭಗೀರಥ ಅಂತ ಬೇರೆ ಕರೀತಾ. ಹ್ಮ್
ಆಮೇಲೆ ಒಂದಷ್ಟು ಕೆಲಸ ಮಾಡಿರೋದ್ರಿಂದ, ಆಮೇಲೆ ಐದು ಸರಿ ಎಮ್ ಎಲ್ ಎ ಆಗಿರೋದ್ರಿಂದ, ಸೊ ಅವರು ಅಷ್ಟು ಈಸಿಯಾಗಿ ತರ್ಟಿ ಪರ್ಸೆಂಟಿಗೆ ಬಂದ್ಬಿಡ್ತಾರ ಒಕ್ಕಲಿಗರು, ಅಷ್ಟು ಕೈ ಬಿಟ್ಬಿಡ್ತಾರ ಅನ್ನೋದಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ನಮ್ಮ ಪ್ರಕಾರ ಸಿಕ್ಸ್ಟಿ ಫಾರ್ಟಿ ಮಾಡ್ತಾರೆ.
ಹ್ಮ್ ಇನ್ನು ನಾನು ನೋಡಿದ ಹಾಗೆ ನಾವು ಪ್ರ ಏನು ಈ ಸಮೀಕ್ಷೆಗೆ ಹೋದಂಥ ಸಂದರ್ಭದಲ್ಲಿ ಜನರ ಜನರನ್ನ ಮಾತನಾಡಿಸಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದಿಷ್ಟೇ, ಪಾಪ ಮನೆ ಮಗ ಯೋಗೇಶ್ವರ್ ಅವರು ಎರಡು ಬಾರಿ ಸತತವಾಗಿ ಸೋತಿದ್ದಾರೆ, ಈ ಬಾರಿ ನಾವು ಯಾವುದೇ ಕಾರಣಕ್ಕೂ ಅವರನ್ನು ಸೋಲಿಸೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಅಭಿಪ್ರಾಯ ವ್ಯಕ್ತವಾಯಿತು.
ನೋಡ್ಬೇಕು.
ಅದಾದ ನಂತರ ನಿಖಿಲ್ ಕುಮಾರಸ್ವಾಮಿ ಯಾವಾಗ ಅಭ್ಯರ್ಥಿ ಆದ್ರೋ ಅಲ್ಲಿಗೆ ಒಂದು ಸ್ವಲ್ಪ ಚಿತ್ರಣ ಬದಲಾಯಿತು. ಮೇ ಬಿ ಅದು ಕೂಡ ಅನುಕಂಪದ ಅಲೆ ವರ್ಕೌಟ್ ಆಗಿರಬಹುದಲ್ಲ ಅಂತ ಸಿ ಪಿ ಯೋಗೇಶ್ವರ್ ಪರವಾಗಿ.
ಅಲ್ಲ, ಇನ್ನೊಂದು ಹೇಳೋದಾದರೆ ಎಲ್ಲ ಟೈಮಲ್ಲಿ ಇವಾಗ ನಮ್ಮೂರದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್ ಹ್ಮ್
ನಮ್ಮೂರು ಉಪ್ಪಾರಳ್ಳಿ ಅಂತ. ಸೊ ಇದರಲ್ಲಿ ನಮ್ಮದಲ್ಲಿ ತಿಗಳರು ಜಾಸ್ತಿ, ಕ್ಷತ್ರಿಯಗಳು ಜಾಸ್ತಿ.
ಎಸ್ ಹ್ಮ್ ಹ್ಮ್
ಎಂಟುನೂರು ಜನ ಕ್ಷತ್ರಿಯಗಳಿದ್ದಾರೆ, ಒಂದು ಮುನ್ನೂರು ಜನ ಮುಸ್ಲಿಂ ಕಮ್ಯುನಿಟಿ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ನಮ್ಮೂರಲ್ಲಿ ಯಾವತ್ತಿದ್ರೂ ಕಾಂಗ್ರೆಸ್ಸೇ ಬರುತ್ತೆ. ನೀವು ಯಾಕೆ ಅಂತ ಕೇಳ್ಬೋದು.
ಓಕೆ ಹಾಂ ಹಾಂ ಹ್ಮ್
ತಿಗಳರು ಎಂಟುನೂರು ಜನ ಇದ್ದಾರೆ, ಮುಸ್ಲಿಮ್ಸ್ ಮುನ್ನೂರು ಜನ ಇದ್ದಾರೆ. ಬಟ್ ನಮ್ಮ ಕಡೆ ಮೆಜಿಷಿಯನ್ಸ್ ಬಂದು ಮುಸ್ಲಿಮ್ಸ್.
ಓಕೆ ನಿರ್ಣಾಯಕರು.
ನಮ್ಮ ನಿರ್ಣಾಯಕರು ಯಾರು ಟಿಲ್ಟ್ ಮಾಡ್ತಾರೆ ಆ್ಯಕ್ಷನ್ ನಮ್ಮೂರಲ್ಲಿ ಮುಸ್ಲಿಮ್ಸ್.
ಹ್ಮ್ ಹ್ಮ್
ಯಾಕೆ ಅಂದರೆ ಈ ಎಂಟುನೂರು ಜನ ಒಕ್ಕಲಿಗರಿದ್ರು, ಅಂದರೆ ತಿಗಳರಿದ್ರು, ನಮ್ಮ ಕಡೆ ಬಿ ಜೆ ಪಿ ಕಾರ್ಯಕರ್ತನೂ ತಿಗಳ, ಕಾಂಗ್ರೆಸ್ ಕಾರ್ಯಕರ್ತನೂ ತಿಗಳ.
ಡಿವೈಡ್ ಆಗ್ತಾರೆ. ಹಾಂ ಹಾಂ
ಸೊ ಅಲ್ಲಿ ಡಿವೈಡ್ ಆಗ್ಬಿಡುತ್ತೆ.
ಹೌದು.
ಸೊ ಅಲ್ಲಿ ಎಷ್ಟೇ ಜನ ಇದ್ರು ಡಿವೈಡ್ ಆದಾಗ ನೆಕ್ಸ್ಟ್ ಸೆಕೆಂಡ್ ಥರ್ಡ್ ಕ್ಯಾಸ್ಟ್ ಇರ್ತಾರಲ್ಲ, ಅವರು ನಿರ್ಣಾಯಕ ಆಗ್ತಾರೆ.
ಎಸ್ ಹ್ಮ್ ಹಾಂ ಹಾಂ ಹೌದು.
ಸೊ ಆ ಥರ ನೀವು channapatna ತಗೊಳೋದಾದ್ರೆ ಬೆಸ್ತ್ರಿದ್ದಾರೆ, ತಿಗಳರಿದ್ದಾರೆ, ಮತ್ತು ಅಂಬಿಗಾ ಕಮ್ಯುನಿಟಿ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಆದಿ ಕರ್ನಾಟಕ ಇದ್ದಾರೆ.
ಹ್ಮ್ ಹ್ಮ್ ಮುಸ್ ಮುಸ್ಲಿಮ್ಸ್ ಇದ್ದಾರೆ. ಹ್ಮ್ ಹ್ಮ್
ಸೊ ಒಕ್ಕಲಿಗರನ್ನೇ ನೀವು ಇವರೇ ಡಿಸೈಡ್ರು ಅಂತ ಇಟ್ಕೊಳಕ್ಕಾಗಲ್ಲ.
ಹ್ಮ್ ಹೌದು.
ಯಾಕಂದರೆ ಇವಾಗ ನಾನು ನಮ್ಮೂರ್ದು ಎಕ್ಸಾಂಪಲ್ ಕೊಟ್ಟನಲ್ಲ, ಸೊ ಒಕ್ಕಲಿಗರು ಒಂದು ಮೇಜರ್ ಪಾರ್ಟ್ ಅವ್ರು ಮಾಡಿದ್ರು ಸೆಕೆಂಡ್ ಥರ್ಡ್ ಫೋರ್ತ್ ಏನು ಕಮ್ಯುನಿಟಿ ಇರುತ್ತೋ ಅವರೇ.
ಹ್ಮ್ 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 ಹ್ಮ್
ಇನ್ನೊಂದೇನಂದ್ರೆ ಈ ಮುಸ್ಲಿಮು, ಈ ಕುರುಬ ಕಮ್ಯುನಿಟಿ ಎಲ್ಲ ಒನ್ ಸೈಡ್ ಮಾಡ್ತಾ ಇದ್ದಾರೆ ಅಲ್ಲಿ.
ಹ್ಮ್ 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 ಹ್ಮ್
ಸೊ ಆಮೇಲೆ ಇನ್ನೊಂದೇನಂದ್ರೆ ಅವ್ರು ಒಂದೇ ಕಡೆ ಇದ್ದಾರೆ. ಇವಾಗ ನಮ್ಮೂರಲ್ಲಿ ದೂರ ದೂರ ಇದ್ದರೆ ಅದೊಂಥರ, ನೀವು ಒಂದೇ ಕಡೆ ಪಕ್ಕ ಪಕ್ಕದಲ್ಲೇ ಇದ್ದಾಗ ಅವ್ರು ಒಂಥರ ಒನ್ ವೇ ಪ್ಯಾಟಿಂಗ್ ಹೇಳಿದ್ನಲ್ಲ, ಓನ್ಲಿ ಫೈವ್ ಪರ್ಸೆಂಟ್ ವೋಟಿಂಗ್ ಆಗಿದೆ ಬಿ ಜೆ ಪಿಗೆ.
ಹೌದು. ಹ್ಮ್ ಎಸ್ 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 ಹಾಂ
ಆಮೇಲೆ ಇನ್ನೊಂದೇನೋ ನಾವು ಸರ್ವೆ ಮಾಡಿದಾಗ ಅವ್ರು ಏನು ಅಂದರೆ ನಮಗೆ ಆಪ್ಷನ್ ಇರಲಿಲ್ಲ, ಅದೊಂದೇ ಎಲ್ಲರಲ್ಲೂ ಡಿಫ್ರೆಂಟ್ ಒಪಿನಿಯನ್, ಎಲ್ಲರೂ ನಮ್ಗೆ ಆಪ್ಷನ್ ಇಲ್ಲ, ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇರಲಿಲ್ಲ, ಸೊ ನಾವು ಫೇವರ್ ಮಾಡಿದೆ.
ಹೌದು. ಹ್ಮ್ ಹ್ಮ್ ಬಟ್ ಇವಾಗ ಆಪ್ಷನ್ ಇತ್ತು.
ಸೊ ಇವಾಗ ಆಪ್ಷನ್ ಇತ್ತು.
ಹ್ಮ್
ಪ್ಲಸ್ ಡಿ ಕೆ ಶಿವಕುಮಾರ್ ಅವರು ಓಡಾಡಿದ್ರು, ಅವ್ರಿಗೊಂದು ಕಾನ್ಫಿಡೆನ್ಸ್ ಥರ ಸರ್ಕಾರನೇ ಹೋಗಿತ್ತು.
ಹೌದು. ಇಡೀ ಸರ್ಕಾರನೇ ಹೋಗಿತ್ತು, ಬರೀ ಡಿ ಕೆ ಶಿವಕುಮಾರ್ ಅಲ್ಲ.
ಆಮೇಲೆ ಇವರು ಜಾಸ್ತಿ ಜಾಸ್ತಿ ಸರಿ ವಿಸಿಟ್ ಮಾಡ್ತಾಯಿದ್ರು.
ಹೌದು.
ಆಮೇಲೆ ಡಿ ಕೆ ಸುರೇಶ್ ಅವರ ಕ್ಯಾಂಡಿಡೇಟು ಅಂತ ಒಂದಷ್ಟು ಪ್ರಚಾರ ಮಾಡಿದ್ರು, ಅವಾಗ ಒಂದಷ್ಟು ಮೂಮೆಂಟಮ್ ಬಿಲ್ಡ್ ಆಯಿತು.
ಹ್ಮ್ ಹೌದು.
ಯಾವಾಗ ಯೋಗೇಶ್ವರ್ ಅವರು ಬಂದರು ಇದೊಂಥರ ನೈಂಟಿ ಟೆನ್ ಪರ್ಸೆಂಟ್ ಆಗುತ್ತೆ.
ಹ್ಮ್
ನಾವು ಹೇಳೋದು ಈ ಕುರುಬ, ಈ ಮುಸ್ಲಿಂ ಕಮ್ಯುನಿಟಿ ಮತ್ತು ತಿಗಳರ ಕಮ್ಯುನಿಟಿ, ಈ ಮೂರೇ ನಂಗೆ ಮೇಜರ್ ಅನಿಸ್ತಾ ಇರೋದು.
ಹೌದು ಹೌದು. ತಿಗಳರು. ಹಾ ಓಕೆ.
ಮುಸ್ಲಿಮು, ಕುರುಬ, ತಿಗಳ ಕಮ್ಯುನಿಟಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಏಯ್ಟಿ ಪರ್ಸೆಂಟ್ ಮೇಲೆ ಓಟ್ ಕೊಡ್ತಾರೆ.
ಹ್ಮ್ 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 ಹಾ
ಈ ಒಕ್ಕಲಿಗರು ಬೇಸಾಗಿ ಇಟ್ಕೊಂಡ್ರು. ಸೊ ಒಕ್ಕಲಿಗರು ಇವಾಗ ನಿಖಿಲ್ ಗೆಲ್ಲಕ್ಕೆ ಒಂದೇ ಚಾನ್ಸ್ ಅಂದ್ರೆ ನಮ್ಮ ಸರ್ವೆ ಪ್ರಕಾರ ಅವ್ರು ಸೆವೆಂಟಿ ತರ್ಟಿ ಒಕ್ಕಲಿಗರು ಮಾಡಿದ್ರೆ ನಿಖಿಲ್ ಅವ್ರು ಗೆಲ್ತಾರೆ, ಸಿಕ್ಸ್ಟಿ ಫಾರ್ಟಿ ಮಾಡಿದ್ರೆ ಯೋಗೇಶ್ವರ್ ಅವ್ರು ಗೆಲ್ತಾರೆ.
ಹ್ಮ್ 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 ಹಾ ಅಂದ್ರೆ ನಿರ್ಣಾಯಕರು ಮುಸ್ಲಿಂ ಮತಗಳು ಮತ್ತು ತಿಗಳರು ಅಂತ ಹೇಳ್ತೀರಾ?
ಯಾಕಂದ್ರೆ ಹೇಳಿದ್ನಲ್ಲ, ಮುಸ್ಲಿಂ ಒಂಥರ ಮೆಜಿಷಿಯನ್ಸ್ ಥರ, ಅಲ್ಲಿ ಡಿವೈಡ್ ಆಗೋ ಥರ ಪಾಸಿಬಿಲಿಟಿನೇ ಇಲ್ಲ.
ಹ್ಮ್ ಎಸ್ ಸಾಧ್ಯನೇ ಇಲ್ಲ. ಕರೆಕ್ಟು.
ಇವಾಗ ಬೇರೆ ಯಾವುದೇ ಕಮ್ಯುನಿಟಿ ನೀವು ತಗೊಂಡ್ರು ಅವ್ರು ಡಿವೈಡ್ ಮಾಡ್ತಾರೆ ಓಟ್ನ.
ಹ್ಮ್ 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 ಹ್ಮ್
ಇಲ್ಲ ಅದು ಬೇರೆ ಬೇರೆ ಹಾಂ ಅವರು ಡಿವೈಡ್ ಮಾಡ್ತಾರೆ ಇವಾಗ ಇಬ್ಬರು ಕ್ಯಾಂಡಿಡೇಟ್ ಬಂದರೆ.
ಫಾರ್ ಎಕ್ಸಾಂಪಲ್ ಒಕ್ಕಲಿಗರೇ ಅಲ್ವಾ? ಹಾಂ ಹೌದು. ಹ್ಮ್
ಬಟ್ ನೀವು ಮುಸ್ಲಿಂ ಕ್ಯಾಂಡಿಡೇಟೇ ಹಾಕಿದ್ರು, ಇಬ್ಬರು ಮುಸ್ಲಿಂ ಕ್ಯಾಂಡಿಡೇಟ್ ಆದ್ರೂ ಅವ್ರು ಒನ್ ವೇನೇ ಮಾಡ್ತಾರೆ. ಇವಾಗ ಬಿ ಜೆ ಪಿಗೆ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ಹಾಕಿ, ನೀವು ಕಾಂಗ್ರೆಸ್ಗೆ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ಹಾಕಿದ್ರೆ ಅವರಿಬ್ಬರು ಮುಸ್ಲಿಂ ಕ್ಯಾಂಡಿಡೇಟೇ ಇದ್ರು ಅವ್ರ ಟೋಟಲ್ ಫೇವರಿಸಮ್ ಬಂದು ಕಾಂಗ್ರೆಸ್ಸೇ ಇರುತ್ತೆ ಯಾವಾಗಲೂ.
ಎಸ್ ಹ್ಮ್
ಇದು ನೀವು ಬೇಸಿಕ್ ಕಾಮನ್ ಆಗಿ ನೀವು ತೊಗೊಬೋದು, ನೀವು ಯಾವುದೇ ಕಾನ್ಸ್ಟಿಟ್ಯೂನ್ಸಿ ಹೋಗಲಿ ಇಂಡಿಯಾ ಫುಲ್ಲಾಗಿ.
ಹ್ಮ್ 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 ಓಕೆ. ಹ್ಮ್
ಆಮೇಲೆ ಇನ್ನೊಂದೇನಂದರೆ ಈ ಕೋಲ್ಡ್ ವಾರ್ ನಡೀತಾ ಇದೆ ಈ ಎರಡು ಕಾನ್ಸ್ಟಿಟ್ಯೂನ್ಸಿಲಿ, ಅಂದರೆ ಎರಡು ಪಾರ್ಟಿಗಳಲ್ಲಿ.
ಹ್ಮ್ ಹ್ಮ್
ಇವು ಕಾಂಗ್ರೆಸ್ಸಲ್ಲಿ ತೊಗೊಂಡ್ರು ಅವ್ರಿಗೆ ಇಂಟರ್ನಲ್ ಜಗಳ ಇದೆ, ನನಗೆ ಅವನಂದ್ರೆ ಆಗಲ್ಲ, ಅವ್ನು ನಾನಂದ್ರೆ ಆಗಲ್ಲ. ಇವಾಗ ಬಿ ಜೆ ಪಿಲಿ ಶುರುವಾಗಿದೆ, ನಾನಂದ್ರೆ ಇವಾಗ ಯತ್ನಾಳ್ ನೋಡ್ಬೋದು, ಈ ಥರ ನೋಡ್ಬೋದು.
ಹ್ಮ್ ಹೌದೌದು ಹೌದು ಹೌದು. ಹ್ಮ್
ಈ ಥರ ಈ ಈ ಪಾರ್ಟಿ ಅಲಯನ್ಸ್ ಮರ್ಜ್ ಆದಾಗ ಜಾಸ್ತಿ ಇರುತ್ತೆ.
ಹ್ಮ್ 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 ಓಕೆ.
ಇವಾಗ ನೀವು ಟಿಕೆಟ್ ಕೊಡ್ದಿರಾ ಅವರು ಕಾಂಗ್ರೆಸ್ಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಸೊ ಯಾವಾಗ ಈ ಕೋಲ್ಡ್ ವಾರ್ ಜಾಸ್ತಿ ಇರುತ್ತೆ, ಕಾರ್ಯಕರ್ತರಲ್ಲಿ ಸಿಂಗಲ್ ಅಭಿಪ್ರಾಯ ಅಲ್ಲ, ಅವರು ಆ ಕಡೆ ಈ ಕಡೆ ಡಿವೈಡ್ ಮಾಡೋ ಮಾತುಗಳು ಜಾಸ್ತಿ ಇರುತ್ತೆ.
ಹ್ಮ್
ಸೊ ಅದು ಒಂದಿರೋದ್ರಿಂದ J D S B J P ಇಷ್ಟು ದಿನ ಫೈಟ್ ಮಾಡಿಬಿಟ್ಟು ನೀವು ಒಂದು ತಿಂಗ್ಳಿಗೆ ಮಾತ್ರ ಒಂದಾಗ್ಬಿಡಿ ಅಂದರೆ ಅದು ಕಷ್ಟ ಆಗುತ್ತೆ.
ಹ್ಮ್ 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 ನಿಜ.
ಯಾಕಂದರೆ ನೀವು ಮೇಲೆ ಒಂದಾಗಿರ್ಬೋದು, ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರು ಒಂದಾಗಿರ್ಬೋದು.
ಹ್ಮ್ ಹ್ಮ್
ನೀವು ಬೆಳಗ್ಗೆ ಎದ್ರೆ ನೀವು ಅವ್ರನ್ನೇ ನೋಡ್ತಾ ಇದ್ರಿ.
ಹೌದು.
ಒಂದು ಮೂವತ್ತು ವರ್ಷದಿಂದ ನಿಮ್ಗೆ ಎದುರಾಳಿ ಬಂದು ಯೋಗೇಶ್ವರೇ, ಈ ಕಡೆ ಕುಮಾರಸ್ವಾಮಿನೇ.
ಹ್ಮ್ ಹೌದು. ಹ್ಮ್
ನೀವು ಎಂ ಪಿ ಎಲೆಕ್ಷನ್ಗೆ ಮಾತ್ರ ನಾವು ಇಬ್ಬರು ಜೊತೆಯಾಗಿ ಓಟ್ ಹಾಕ್ತೀರಿ ಅಂದರೆ ಅವರಲ್ಲಿರೋ ಕಾರ್ಯಕರ್ತರು ಒಂದಾಗಲ್ಲ, ಅವ್ರ ಪ್ರತಿಷ್ಠೆಯ ಕಣ ಆಗುತ್ತೆ.
ಹ್ಮ್ ಹೌದು, ನಿಜ ಅದು. ಹ್ಮ್
ನಾವು ಇಷ್ಟು ದಿನ ಅವ್ನು ಮಾತಾಡ್ಸ್ತಾ ಇರಲಿಲ್ಲ, ಅವ್ನು ನನ್ನ ಮಾತಾಡ್ಸ್ತಾ ಇರಲಿಲ್ಲ, ನಾವು ಇಬ್ಬರು ಜುಜ್ಜಾಜಿದ್ದಿಯಾಗಿ ಕೆಲಸ ಮಾಡ್ತಾ ಇದ್ರಿ ಊರಲ್ಲಿ, ಇವಾಗ ಇಬ್ಬರು ಒಂದಾಗಿ ಅಂದರೆ ಸೊ ಅಲ್ಲಿ ಕಾರ್ಯಕರ್ತರು ಗ್ರೌಂಡ್ ಲೆವೆಲಲ್ಲಿ, ವಿಲೇಜ್ ಲೆವೆಲಲ್ಲಿ, ಬೂತ್ ಲೆವೆಲಲ್ಲಿ, ಪಂಚಾಯತ್ ಲೆವೆಲಲ್ಲಿ ಕಾರ್ಯಕರ್ತರು ಒಗ್ಗೂಡೋದು ತುಂಬ ಕಷ್ಟ ಇದೆ.
ಹ್ಮ್ ಹ್ಮ್ ಒಂದಾಗಕ್ಕೆ ಸಾಧ್ಯನೇ ಇಲ್ಲ. ಹ್ಮ್ ಹ್ಮ್
ಅದು ಒಂದು ಜೆ ಡಿ ಎಸ್ಗೆ ಹೊಡೆತ ಕೊಡ್ಬೋದು.
ಹ್ಮ್
ಇನ್ನೊಂದೇನು ಅಂದರೆ ತಿಗಳರು ಅವರೊಂದು ಮೇಜರ್ ಫ್ಯಾಕ್ಟ್ ಪ್ಲೇ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ನೆಕ್ಸ್ಟ್ ಬಂದು ಕುರುಬರು, ಅವ್ರು ಸಿದ್ದರಾಮಯ್ಯ ಇರೋದ್ರಿಂದ, ಅವರೇ ಸಿ ಎಂ ಆಗಿರೋದ್ರಿಂದ, ಆಮೇಲೆ ಇವಾಗ ಮೂಡ ಅದು ಇದು ಬಂದಿರೋದ್ರಿಂದ ಸ್ವಲ್ಪ ಸಿಂಪತಿನೂ ಕ್ರಿಯೇಟ್ ಆಗಿದೆ, ಸ್ವಲ್ಪ ವ್ಯತಿರಿಕ್ತತೆನೂ ಇದಾಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೇಷನ್ ಕಾರ್ಡ್ಸ್ ಕ್ಯಾನ್ಸಲ್ ಮಾಡಿದ್ದಾರೆ.
ಹ್ಮ್
ಅದ್ರಲ್ಲಿ ಒಂದಷ್ಟು ನನ್ನ ನನ್ಗೆ ಗೊತ್ತಿರೋರು ಒಬ್ರು ಹೇಳ್ತೀನಿ, ಅವರೊಬ್ರು ಟೀಚರು ಇಷ್ಟು ದಿನ ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರು.
ಹ್ಮ್ ಹ್ಮ್ ಎಲ್ಲ ಬಿಡಿ, ಮತದಾನ ಆಗೋಗಿತ್ತು ರೇಷನ್ ಕಾರ್ಡ್ ವಿಚಾರ ಮುನ್ನೆಲೆಗೆ ಬರೋ ಅಷ್ಟರಲ್ಲಿ ಅದು ಅಲ್ಲಿಗೆಲ್ಲೋ ಸೆಟ್ ಆಗಲ್ಲ. ಆದರೆ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗಿರಬಹುದು. ಅದಾದ ನಂತರ ದೇವೇಗೌಡರ ವಿರುದ್ಧ ಏನು ಹೇಳಿಕೆ ಕೊಟ್ಟಿದ್ರಲ್ಲ ಅದು ಕೂಡ ಎಫೆಕ್ಟ್ ಆಗಿರಬಹುದು. ಅದಾದ ನಂತರ ಸಿ ಪಿ ಯೋಗೇಶ್ವರ್ ವಿಚಾರಕ್ಕೆ ಬರೋದಾದ್ರೆ, ಸಿ ಪಿ ಯೋಗೇಶ್ವರ್ ಎಲ್ಲೋ ಒಂದ್ ಕಡೆ ಬಿಜೆಪಿ ಅನ್ನೋದೇ ಇರಲಿಲ್ಲ, ಹೇಳ ಹೆಸರಿಲ್ಲದಂತ ಒಂದು ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದಂತ ನಾಯಕ ಏಕಾಏಕಿಯಾಗಿ ಕಾಂಗ್ರೆಸ್ಸಿಗೆ ಬರ್ತಾರೆ. ಅವರ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆ ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ ಕಡೆ ಮುಖ ಮಾಡಿರಬಹುದಾ ನಿಮ್ ಪ್ರಕಾರ?
ಅದೇ ನೀವು ಹೇಳೋದಾದ್ರೆ ಇಲ್ಲಿ ಕಾಂಗ್ರೆಸ್ಗೂ ಪ್ಲಸ್ ಅಂತಾನೆ ತೊಗೊಬೋದು, ಜೆ ಡಿ ಎಸ್ಗೂ ಪ್ಲಸ್ ಅಂತಾನೆ ತೊಗೊಬೋದು. ಲಾಸ್ ಬಂದು ಬಿ ಜೆ ಪಿಗೆ.
ಓಕೆ.
ನೀವು ಸಿಂಗಲ್ ಪಾರ್ಟಿಯಾಗಿ ಕನ್ಸಿಡರ್ ಮಾಡಿದ್ರೆ ಲಾಸ್ ಯಾವತ್ತು ಬಿ ಜೆ ಪಿಗೆ ಬರುತ್ತೆ channapatna ದಲ್ಲಿ.
ಹಾ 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 ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವರು ಒಂದು ಒಳ್ಳೆ ಕ್ಯಾಂಡಿಡೇಟ್ನ ಕಳ್ಕೊಂಡ್ರು ಒಂದು, ಅವರು ಅಲ್ಲಿ ಇನ್ನೆಲ್ಲೂ ಬೇಸಿರಲಿಲ್ಲ ಮೈಸೂರು ಕರ್ನಾಟಕ ಭಾಗದಲ್ಲಿ.
ಹ್ಮ್
ಬಿ ಜೆ ಪಿ ಅಂದರೆ ಅದು channapatna ಯೋಗೇಶ್ವರ ಏನೋ ಒಂದು ಮಾಡ್ತಾಯಿದ್ರು ಅಂತ. ಯಾಕಂದರೆ ಅವರು ನೀವು ಯಡಿಯೂರಪ್ಪ ಅವ್ರು ಸಿ ಎಮ್ ಆದಾಗೂ ಅವರು ಒಂದು ಮೇಜರ್ ರೋಲ್ ಪ್ಲೇ ಮಾಡಿದರು.
ಹ್ಮ್ ಹ್ಮ್
ನೀವು ಇವಾಗ ಬಿ ಜೆ ಪಿ ಬಿಟ್ಟೋಗಿರೋದ್ರಿಂದ, ಆಮೇಲೆ ಡಿ ಕೆ ಶಿವಕುಮಾರ್ ಸಪೋರ್ಟ್ ಸಿಕ್ಕಿರೋದ್ರಿಂದ ಅದು ಸ್ವಲ್ಪ ಫೇವರಿಸಮ್ ಆಗ್ಬೋದು.
ಹ್ಮ್ ಹ್ಮ್ ನನಗೆ ಕೆಲವೊಂದು ಕಡೆ ಮೊದಲಿಂದನೂ ಒಂದು ಕುತೂಹಲದ ಪ್ರಶ್ನೆ, ಸಿ ಪಿ ಯೋಗೇಶ್ವರ್ ಒಬ್ಬ ಸ್ಟ್ರಾಂಗ್ ಅಭ್ಯರ್ಥಿ ಆಗಿದ್ರಲ್ಲಿ ಬಿ ಜೆ ಪಿಯವರು ಯಾಕೆ ಬಿಟ್ಕೊಟ್ರು ಅಷ್ಟು ಈಸಿಯಾಗಿ ಅಂತ ಅವ್ರನ್ನ?
ಅದೇ J D S B J P alliance ಆದಮೇಲೆ ಅವ್ರಿಗೆ ಇನ್ನೊಂದೇನು ಅಂದರೆ ಇಬ್ಬರಿಗೂ ಒಂಥರ ಭಯದ ವಾತಾವರಣ ಕ್ರಿಯೇಟ್ ಮಾಡಿದ್ರು.
ಹ್ಮ್
ಈ ಕಡೆ ಜೆ ಡಿ ಎಸ್ ಅವ್ರಿಗೆ ಅವರು ಇದ್ದಿದ್ದೇ ರಾಮನಗರದಲ್ಲಿ channapatna, ಸೊ ಅದನ್ನೆಲ್ಲಿ ನಾವು ಕಳ್ಕೊಂಡ್ಬಿಡ್ತೀರಿ, ಇರೋದೇ ಒಂದು, ನಾವೆಲ್ಲಿ ಕಳ್ಕೊಂತೀರಿ ಅನ್ನೋದು ಒಂದು ಭಯ ಇತ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಆಮೇಲೆ ಕೋರ್ ವೋಟರ್ಸ್ ಯಾವತ್ತಿದ್ರು ನಮ್ಮ ಅನಾಲಿಸಿಸಲ್ಲಿ ಸರ್ವೆಗಳಲ್ಲಿ ಏನು ಹೇಳ್ತಾರೆ ಅಂದರೆ ಕೋರ್ ವೋಟರ್ಸ್ ಯಾವತ್ತೂ ಶಿಫ್ಟ್ ಆಗಬಾರ್ದು.
ಎಸ್.
ಸ್ವಿಂಗ್ ವೋಟರ್ ಶಿಫ್ಟ್ ಆದರೆ ನಾವು ತಿರ್ಗಾ ವಾಪಸ್ ಅದನ್ನು ಗೈನ್ ಮಾಡ್ಬೋದು. ಬಿಟ್ಟರೆ ಯಾವಾಗ ಕೋರ್ ವೋಟರ್ಸೇ ಶಿಫ್ಟ್ ಆಗಿಬಿಡ್ತಾರೆ ಅದೊಂಥರ ನಿಮ್ಗೆ ಇಪ್ಪತ್ತು ಮೂವತ್ತು ವರ್ಷ ನಿಮಗೆ ಕಂಟ್ರೋಲ್ ತಪ್ಪೋಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಆ ಥರ ಆದಾಗ ನೀವು ಕೋರ್ ವೋಟರ್ಸ್ನ ಸೇಫ್ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅವ್ರು ಏನು ಮಾಡೋದು ಅಂದರೆ ಒಂಥರ ಹಾರ್ಡ್ ಡಿಸಿಷನ್ನೇ, ಒಂದು ಗಟ್ ಡಿಸಿಷನ್ ಮಾಡಿದ್ದಾರೆ.
ಹ್ಮ್
ಯಾಕಂದರೆ ನಾನು ಏನೇ ಆದರೂ ನಾನು ಬಿಟ್ಕೊಡ್ಬಾರ್ದು ಅನ್ನೋದು ಕುಮಾರಸ್ವಾಮಿ ಅವರು.
ಹ್ಮ್ ಹ್ಮ್
ಇಲ್ಲ ಅಂದರೆ ಅವರು ನಾರ್ಮಲಾಗಿ ಇಲ್ಲಿ ಇದೊಂದು ಕಾನ್ಸ್ಟಿಟ್ಯೂನ್ಸಿ ತಾನೇ ಬಿಟ್ಕೊಡೋಣ ಅನ್ನೋ ಒಂದು ಮನೋಭಾವದಲ್ಲಿ ಇರ್ಬೋದೇನೋ. ಬಟ್ ಈ ಸರಿ ಅನ್ನೋದೇ ಅವ್ರಿಗೆ ಕೋರ್ ವೋಟರ್ಸ್ ಎಲ್ಲಿ ಶಿಫ್ಟ್ ಆಗಿಬಿಡ್ತಾರೆ, ಸೊ ಅದು ನನಗೆ ನೆಕ್ಸ್ಟ್ ಇಪ್ಪತ್ತೆಂಟಕ್ಕಾಗಲಿ ನೆಕ್ಸ್ಟ್ ಮುಂದೆ ಬರೋ ಚುನಾವಣೆಗಳಲ್ಲಿ ಎಲ್ಲಿ ಎಫೆಕ್ಟ್ ಆಗುತ್ತೆ ಅನ್ನೋದ್ರಿಂದ ಅವ್ರು ಯಾವುದೇ ಕಾರಣಕ್ಕೂ ಸೀಟ್ ಬಿಟ್ಕೊಡೋಕೆ ರೆಡಿ ಇರಲಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರು ಹೇಳಿದ್ದೇನು ಅಂದರೆ ಯೋಗೇಶ್ವರರು ಬಂದು ಬಿ ಜೆ ಡಿ ಎಸ್ಗೆ ಕಂಟೆಸ್ಟ್ ಮಾಡಲಿ, ನಮ್ಮ ಸಿಂಬಲ್ ಮೇಲೆ ಕಂಟೆಸ್ಟ್ ಮಾಡಲಿ, ಯಾಕಂದರೆ ಅವ್ರು ಕೋರ್ ವೋಟರ್ ಶಿಫ್ಟ್ ಆಗಲ್ಲ.
ಹ್ಮ್ ಹ್ಮ್ ಎಸ್ ಎಸ್ ಎಸ್
ಯಾವಾಗ ಅವ್ರ ಸಿಂಬಲ್ ಇರುತ್ತೋ ಜನ ಸಿಂಬಲ್ ನೋಡ್ತಾರೆ.
ಹ್ಮ್ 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 ಹ್ಮ್
ಇವತ್ತು ಕ್ಯಾಂಡಿಡೇಟ್ ಚೇಂಜ್ ಆಗ್ಬೋದು, ಇಲ್ಲ ನೆಕ್ಸ್ಟ್ ಕ್ಯಾಂಡಿಡೇಟ್ ಬೇರೆಯವ್ರು ಬರ್ಬೋದು, ಬಟ್ ಕೋರ್ ವೋಟರ್ ಶಿಫ್ಟ್ ಆಗಬಾರ್ದು ಅಂದರೆ ಅವ್ರಿಗೊಂದು ಪ್ಲ್ಯಾನಲ್ಲಿ ಯೋಗೇಶ್ವರನೇ ತಂದು ಜೆ ಡಿ ಎಸ್ಗೆ ನಿಲ್ಸೋಣ, ನಮ್ಮ ಚಿಹ್ನೆ ಮೇಲೆ ಅವ್ರು ಯೋಗೇಶ್ವರ್ ಕಂಟೆಸ್ಟ್ ಮಾಡಲಿ ಅಂತ ಅವ್ರಿಗೆ ಆಪ್ಷನ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಯಾವಾಗ ಅವರು ಅದು ಮಾಡೋಕ್ಕೆ, ಯಾಕಂದರೆ ಇವ್ರ ಅಸ್ತಿತ್ವ ಹೋಗ್ಬಿಡುತ್ತೆ.
ಹೌದೌದೌದು. ಹ್ಮ್
ಇವಾಗ ಹೆಂಗೆ ಅಂದರೆ ಜೆ ಡಿ ಎಸ್ ಅವರು ಕ್ಷೇತ್ರ ಬಿಟ್ಕೊಟ್ರೆ ಅವ್ರಿಗೆ ಕೋರ್ ವೋಟರ್ ಶಿಫ್ಟ್ ಆಗೋತಾರೆ, ಅದು ಒಂದು ಪ್ರಾಬ್ಲಮ್ಮು.
ಹೌದು.
ಯೋಗೇಶ್ವರ್ ಏನನ್ನ ಜೆ ಡಿ ಎಸ್ ಚಿಹ್ನೆಯಲ್ಲಿ ನಿಂತ್ಕೊಂಡ್ರೆ ಅವ್ರ ಅಸ್ತಿತ್ವ ಹೊಟ್ಟೋಗುತ್ತೆ.
ಹ್ಮ್ ಹ್ಮ್
ಇಲ್ಲೊಂದು ಪಾರ್ಟಿ ಅಸ್ತಿತ್ವ ಹೋಗುತ್ತೆ, ಇಲ್ಲಾಂದರೆ ಒಬ್ಬ ವ್ಯಕ್ತಿ ಅಸ್ತಿ ಅಸ್ತಿತ್ವ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಎರಡು ಹೋದರೂ ಅವರಿಬ್ಬರು ಒಪ್ಪಕ್ಕೆ ರೆಡಿ ಇರಲಿಲ್ಲ.
ಹ್ಮ್
ಇವ್ರಿಗೆ ಅವ್ರ ವ್ಯಕ್ತಿ ಅಸ್ ಅಸ್ತಿತ್ವನ ಉಳ್ಸ್ಕೊಬೇಕು ಅನ್ನೋದು ಯಾರಿಗೆ, ಯೋಗೇಶ್ವರ್ ಅವ್ರಿಗೆ.
ಹ್ಮ್ ಓಕೆ.
ಅವ್ರಿಗೆ ಪಾರ್ಟಿ ಕೋರ್ ವೋಟರ್ ಶಿಫ್ಟ್ ಆಗಬಾರ್ದು, ಪಾರ್ಟಿನ ಉಳಿಸ್ಬೇಕು, ನಮ್ಗಿರೋದೇ ಕಡಿಮೆ, ನಮ್ಗಿರೋದೇ ಹತ್ತೊಂಬತ್ತು ಸೀಟು ಹದಿನೆಂಟು ಸೀಟು, ಸೊ ಇದರಿಂದ ನಾನು ಒಂದು ಸೀಟನ್ನು ಉಳ್ಸ್ಕೊಳ್ಲೇಬೇಕು ಅನ್ನೋದು ಒಂದು ಜೆ ಡಿ ಎಸ್ಗೆ.
ಹ್ಮ್ ಹ್ಮ್
ಈ ಬಿ ಜೆ ಪಿಯವ್ರು ಹೆಂಗೆ ಅಂದರೆ ಅದು ಹೆಂಗೋ ನಮ್ದಲ್ಲ, channapatna ಹೆಂಗೋ ನಾವಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಅವರು ಪಾರ್ಟಿ ಶಿಫ್ಟ್ ಆದ್ಮೇಲೆ ನೋಡ್ಬೋದು, ಅಶೋಕ್ ಅವ್ರ ಹೇಳಿಕೆ ಆಗಲಿ ಇನ್ನೊಂದು ಹೇಳಿ, ಅದು ನಮ್ದು ಹೆಂಗೋ ನಮ್ದಲ್ಲ, ನಮ್ಮ ಕಾರ್ಯಕರ್ತರು ನಮ್ಗಿರ್ತಾರೆ, ಅವ್ರೇನು ನಮಗೆ ಜೆನ್ಯೂನ್ ಕಾರ್ಯಕರ್ತ ಆಗಿರಲಿಲ್ಲ, ಅವ್ರು ಬಂದರು ಅತಿಥಿಯಾಗಿದ್ದರು ಹೋದರು.
ಹೌದೌದೌದೌದು. ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್
ಸೊ ಇದೇ ಥರ ಇರೋದ್ರಿಂದ ನಾವು ಅವ್ರನ್ನ ಕನ್ಸಿಡರ್ ಮಾಡಲ್ಲ ಅಂತ ಅಶೋಕ್ ಅವ್ರ ಹೇಳಿಕೆ ನಾನು ನೋಡಿದ್ದೀನಿ.
ಹ್ಮ್ ಎಸ್, ಇಷ್ಟೆಲ್ಲ ಆದಮೇಲೆ ಮತದಾನ ಪ್ರಕ್ರಿಯೆ ಆಗುತ್ತೆ. ನೆಕ್ಸ್ಟ್ ಡೇನೆ ಸಿ ಪಿ ಯೋಗೇಶ್ವರ್ ಒಂದು ಪ್ರೆಸ್ ಮೀಟ್ ಕರೀತಾರೆ. ಅವ್ರ ಮಾತುಗಳು ಹೆಂಗಿದ್ವು ಅಂತ ಅಂದ್ರೆ, ನನ್ನನ್ನು ಕಾಂಗ್ರೆಸ್ನವರೇ ಸೋಲಿಸ್ಬಿಟ್ರೇನೋ ಅನ್ನೋ ಥರ ಅವರ ಮಾತುಗಳ ಅರ್ಥ ಇತ್ತು. ಹೌದಾ, ಹಂಗೂ ಆಗ್ಬಹುದಾ ಅಂತ ಅಂದ್ರೆ ಏನಾದ್ರು ಏನಾದರೂ ಬೇರೆ ರೀತಿಯಾದಂಥ ಸ್ಟ್ರಾಟಜಿ ಮಾಡಿದ್ರಾ? ಸೋಲ್ತೀನಿ ಅಂತ ಹೇಳಿ ಗೆಲ್ಲುವಂಥ ಚಾನ್ಸಸ್ ಏನಾದರೂ ಇದೆಯಾ?
ಅಲ್ಲ, ಇದು ಕೇಳೋದಾದರೆ ಅದು ಒಂಥರ ಅದು ಜೆನ್ಯೂನ್ ಆಗು ಇತ್ತು, ಒಂಥರ ಆ್ಯಕ್ಟಿಂಗ್ ಮಾಡ್ದಂಗೂ ಇತ್ತು.
ಕರೆಕ್ಟು.
ಯಾಕಂದರೆ ಅವ್ರನ್ನ ಸೈನಿಕ ಅಂತ ಕರೀತಾರೆ, ಅವ್ರು ಎರಡು ಮೂರು ಮೂವಿಲೂ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹಾಂ. ಹ್ಮ್
ಸೊ ಅದನ್ನು ನೀವು ಜೆನ್ಯೂನಾ ಇಲ್ಲ ನಿಜವಾಗ್ಲೂ ಅವರು ಸೋಲನ್ನು ಒಪ್ಕೊಂಡು ಹಂಗೆ ಮಾತಾಡಿದ್ರ ಇಲ್ಲ.
ಹ್ಮ್
ಆಮೇಲೆ ಅವರು ಈ ಲಾಸ್ಟ್ ಎರಡು ಮೂರು ಎಲೆಕ್ಷನ್ ನಾನು ನೋಡಿದಾಗ ಅವ್ರೇನು ಹೇಳಿದ್ರೆ ಈ ಬೆಟ್ಟಿಂಗ್ ವಿಷಯಕ್ಕೆ ಏನನ್ನ ಅದು ಸ್ವಲ್ಪ ಮಿಸ್ಗೈಡ್ ಮಾಡೋಣ ಅನ್ನೋದಕ್ಕೆ ಅವ್ರು ಮಾಡಿದ್ರ, ಇಲ್ಲ ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ನ ತೋರಿಸ್ಕೊಂಡ್ರ, ಇಲ್ಲ ನಾನು ಮೂವಿಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ ಸ್ವಲ್ಪ ನಾನು ಸ್ವಲ್ಪ ನೋಡೋಣ ಆ ಕಡೆ ಈ ಕಡೆ ಮಾಡಿ ಅಂತ.
ಹ್ಮ್ ಹೌದು. ಹ್ಮ್ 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 ಹಾ.
ಯಾಕಂದರೆ ಅವ್ರಿಗೆ ಎರಡು ಥರ ಪ್ಲಸ್ ಆಗುತ್ತೆ.
ಹ್ಮ್
ಒಂದು, ಒಕ್ಕಲಿಗರ ಓಟ್ನ ನಾವು ಸಿಂಪತಿ ಗೈನ್ ಮಾಡಿ ಸೇಫ್ ಮಾಡ್ಬೋದು.
ಹ್ಮ್
ಇವಾಗ ಹೆಂಗೋ ಅನ್ನೋದು ಅಂದ್ಬಿಟ್ಟಿದ್ದಾರೆ, ಸೊ ನಾವೆಲ್ಲೋ ಒಂದು ಒಕ್ಕಲಿಗರ ಓಟ್ನ ಸೇಫ್ ಮಾಡೋಣ, ಒಂದು ಸ್ವಲ್ಪ ದೇವೇಗೌಡರವ್ರು ಹೋಗ್ಲೋಣ, ಕುಮಾರಸ್ವಾಮಿ ಅವ್ರು ಹೋಗ್ಲೋಣ, ಇಲ್ಲ J D J D S ಕಾರ್ಯಕರ್ತರೇ ದೇವರು ಅಂತ ಹೇಳೋಣ, ಏನೋ ಒಂದೊಂದು ಗೇಮ್ ಪ್ಲೇ ಮಾಡಿ ಮುಂದಕ್ಕೆ ಅಟ್ಲೀಸ್ಟ್ ಇವಾಗ ಆಗಿದ್ದಾಗೋಗಿದೆ.
ಹ್ಮ್ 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 ಹೌದು. ಅಂದ್ರೆ ಭವಿಷ್ಯ ಭವಿಷ್ಯದ ಹಾ ಕರೆಕ್ಟ್.
ಯಾಕಂದರೆ ಇವಾಗ ಆಗಿದ್ದಂತೂ ಚೇಂಜ್ ಮಾಡೋಕ್ಕಾಗಲ್ಲ ನೀವು.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಮುಂದೆ ಎಲೆಕ್ಷನ್ಗೆ ನೀವು ಒಂಚೂರು ನೈಸ್ ಮಾಡೋಣ, ಒಂಚೂರು ಸಿಂಪತಿ ಗೈನ್ ಮಾಡೋಣ, ಇಲ್ಲ ನಾನು ಒಕ್ಕಲಿಗರ ಫೇವರಲ್ಲಿ ಇದ್ದೀನಿ ಅಂತ ಒಂದು ತೋರಿಸ್ಕೊಳ್ಳೋಣ.
ಹ್ಮ್ ಹ್ಮ್
ಯಾಕಂದರೆ ಅವ್ರಿಗೆ ಇವಾಗ ಏನು ಮಾಡಿದ್ರು ವೈರಲ್ ಆಗುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಅದು ಇವಾಗ ನೀವು ಒಂದು ಕಾಲ ಅಂದಿದ್ದಕ್ಕೆ ವೈರಲ್ ಆಯಿತು.
ಹ್ಮ್
ಇವಾಗ ಈ ಸಿಂಪತಿ ಮಾಡಿದ್ರು ಏನೋ ಪರವಾಗಿಲ್ಲ ತಪ್ಪು ಒಪ್ಕೊಂಡಿದ್ದಾರೆ ಏನೋ ಒಂದಿರುತ್ತೆ, ಯಾಕಂದ್ರೆ ನೆಕ್ಸ್ಟ್ ಎಲೆಕ್ಷನ್ಗೆ ಹೆಲ್ಪ್ ಆಗುತ್ತೆ ಅನ್ನೋದು ಒಂದಿದು.
ಹ್ಮ್ ಹೌದು.
ಬಟ್ ಅದು ಜೆನ್ಯೂನಾ ಇಲ್ಲ ಈ ಮೂವಿಲಿರೋ ಸ್ಕಿಲ್ಸ್ ತೋರ್ಸಿದ್ರ, ಇಲ್ಲ ಅವ್ರು ಓಟ್ಗೋಸ್ಕರ ಮಾಡಿದ್ರ, ಇಲ್ಲ ಡಿ ಕೆ ಶಿವಕುಮಾರೇ ಒಂದು ಪ್ರೆಸ್ ಮೀಟು ಇಟ್ಟು ಹೇಳಿ ಅಂತ ಏನನ್ನ ಹೇಳ್ಸಿದ್ರ?
ಹಾ ಹ್ಮ್
ಯಾಕಂದ್ರೆ ಒಬ್ರು ಬಂದು ನೀವ್ ಹೇಳ್ಬೋದು,
ಹಾ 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 ಬಟ್ ಆ ಥರ ಆಗಿರ್ಲಿಕ್ಕಿಲ್ಲ. Because D K Shiv ಏನು ಡಿ ಕೆ ಸುರೇಶ್ ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಅದಾದ ನಂತರ ನಮ್ಮ ಅಭ್ಯರ್ಥಿ ಯಾವ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ ನಮಗಂತೂ ಗೊತ್ತಿಲ್ಲ, ಆದರೆ ಖಂಡಿತವಾಗಿಯೂ ನಾವೇ ಗೆಲ್ತೀವಿ ಅನ್ನೋ ನಿಟ್ಟಿನಲ್ಲಿ ಡಿ ಕೆ ಸುರೇಶ್ ಅವರು ಹೇಳಿಕೆ ಕೊಟ್ಬಿಟ್ರು. ಹಾಗಾಗಿ ಅದನ್ನು ನಾನು ಒಪ್ ಒಪ್ಲಿಕ್ಕಿಲ್ಲ ಅಂತ.
ಯಾಕಂದ್ರೆ ಡಿ ಕೆ ಶಿವಕುಮಾರ್ ನಾರ್ಮಲ್ ಆಗಿ ಸೋಲಪ್ಪಲ್ಲ, ಡಿ ಕೆ ಸುರೇಶ್ ಅವರು ನಾರ್ಮಲ್ ಆಗಿ ಸೋಲಪ್ಪಲ್ಲ.
ಹಾ ಕರೆಕ್ಟು, ಅದಂತೂ ನಿಜ. ಹೌದು.
ಅವರು ಕೊನೆ ಒಂದು ಓಟ್ ಇರೋವರೆಗೂ, ಒಂದೇ ಒಂದು ಪರ್ಸೆಂಟ್ ಚಾನ್ಸ್ ಇರೋವರೆಗೂ ಹೋಗಿ ಅಲ್ಲಿ ಫೈಟ್ ಮಾಡೋ ಅಂತ ಒಂದು ಮನಸ್ಥಿತಿ ಇರೋ ಒಬ್ಬ candidate, deputy C M.
ಹ್ಮ್
So ಅಂಥವ್ರು ನಾನೇ ಅಭ್ಯರ್ಥಿ ಅಂತ ಹೇಳಿರೋ ಒಂದು ಅಸೆಂಬ್ಲಿನ, ಒಂದು channapatna ಅಂತ ಒಂದು ಅಸೆಂಬ್ಲಿನ ಅವ್ರು ಅಷ್ಟು ಈಸಿಯಾಗಿ ಎಲೆಕ್ಷನ್ ಮುಂಚೆನೇ ಸೋಲೊಪ್ಕೊಳೋ ಅಷ್ಟು ವೀಕಾ ಅಂತ ನೀವು ಕನ್ಸಿಡರ್ ಮಾಡಬೇಕು.
ಹ್ಮ್ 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 ಹೌದು
ಯಾಕಂದ್ರೆ ಡಿ ಕೆ ಶಿವಕುಮಾರ್ ರೆಸ್ಪೆಕ್ಟ್ ಹೋಗುತ್ತೆ ಅಲ್ಲಿ, ಇಲ್ಲಿ ಸೋತ್ರೆ ಯೋಗೇಶ್ವರ್ ಸೋತಂಗಲ್ಲ, ಡಿ ಕೆ ಶಿವಕುಮಾರ್ ಸೋತಂಗೆ.
ಹೌದು. ಹ್ಮ್
ಸೊ ಆ ಥರ ಇದ್ದಾಗ ಎಲೆಕ್ಷನ್ ಮುಂಚೆನೇ ಬಂದವ್ರು ಸೋಲೊಪ್ಕೊಂತಾರೆ ಅಂದರೆ ನೀವು ಡಿ ಕೆ ಶಿವಕುಮಾರ್ನ ನೀವು ಅಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಹ್ಮ್ ಅದು ನೀವು ಹೇಳೋದು ನಿಜನೇ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಅಭ್ಯರ್ಥಿಗಳು ಸಿ ಪಿ ಯೋಗೇಶ್ವರ್, ನಿಖಿಲ್ ಕುಮಾರಸ್ವಾಮಿ ಆಗಿದ್ರು ಕೂಡ ಆ, ಇಲ್ಲಿ Kumaraswamy versus D K Shivakumar ನಡುವೆನೇ ಫೈಟ್ ನಡೀತಾ ಇದೆ ಅಂತಾನೆ ಹೇಳಲಾಗ್ತಾ ಇತ್ತು.
ಸೊ ಆ ಥರ ಇದ್ದಾಗ ಎಲೆಕ್ಷನ್ ರಿಸಲ್ಟ್ ಮುಂಚೆನೇ ಸೋಲೊಪ್ಕೊಂತಾರ ಅನ್ನೋದು ನೀವು ಯೋಚನೆ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಅಂಥ ಸೋಲೊಪ್ಕೊಳೋದಾದರೆ ಅಲ್ಲಿ ಡಿ ಕೆ ಶಿವಕುಮಾರ್ ರೆಸ್ಪೆಕ್ಟ್ ಇನ್ನ ಕೆಳಗಡೆ ಕಡಿಮೆ ಆಗುತ್ತೆ. ಯಾಕಂದ್ರೆ ಅವರೇ ನಾನೇ ಅಭ್ಯರ್ಥಿ ನಾನೇ ಅಭ್ಯರ್ಥಿ ಅಂತ ಒಂದು ನೂರು ಸರಿ ಹೇಳಿದ್ದಾರೆ.
ಹೌದೌದೌದು. ಹ್ಮ್
ಸೊ ಆ ಥರ ಇದ್ದಾಗ ಮುಂಚೆ ಸೋಲೊಪ್ಕೊಳೋ ಅಂತ ಕ್ಯಾಂಡಿಡೇಟ್ ಯೋಗೇಶ್ವರು ಅಲ್ಲ, ಅಂತ candidate D K Shivakumar ಅಲ್ಲ.
ಹ್ಮ್ D K brothers ಅಲ್ಲ. ಹಾ
ಸೊ ಅವರು ಆ ಮೂವರು ಒಕ್ಕಲಿಗರಾಗಿರೋದ್ರಿಂದ ಸೊ ಅಷ್ಟು ಈಸಿಯಾಗಿ ಬಂದು ಎಲೆಕ್ಷನ್ ಮುಂಚೆನೆ ಇಲ್ಲ ನಾನು ಸೋತೆ ಅನ್ನೋಂಥ ಕ್ಯಾರೆಕ್ಟರ್ ಅವ್ರು ಇಬ್ಬರದು ಅಲ್ಲ.
ಹ್ಮ್ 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 ಹ್ಮ್
ಸೊ ಅದರಿಂದ ನಾನು ಅದನ್ನು ಕನ್ಸಿಡರ್ ಮಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ.
ಓಕೆ ಓಕೆ ಓಕೆ.
ಯಾಕಂದರೆ ಅದೊಂದು ಸಿಂಪತಿ ಗೇಮ್ ಥರನೇ ನೋಡಬೇಕು. ಇಲ್ಲ ಬೆಟ್ಟಿಂಗ್ ಭರಾಟೆಯಲ್ಲಿ ಏನನ್ನ ಅದನ್ನ ಮಿಸ್ಗೈಡ್ ಮಾಡಕ್ಕೆ ನೋಡಿದ್ರ, ಇಲ್ಲ ಹೇಳಿದ್ರೆ ಜೆನ್ಯೂನ್ ಮೂರು ಪಾಸಿಬಿಲಿಟಿ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಬೆಟ್ಟಿಂಗೋಸ್ಕರ ಮಾಡಿದ್ರ, ಇಲ್ಲ ನೀವು ಒಂದು ಮಿಸ್ಗೈಡ್ ಮಾಡಕ್ಕೆ ಮಾಡಿದ್ರ, ಇಲ್ಲ ಒಕ್ಕಲಿಗರ ಓಟು ಕನ್ಸಲ್ಟೇಷನ್ ಮಾಡಕ್ಕೆ ಮಾಡಿದ್ರ, ಇಲ್ಲ ನಿಜವಾಗ್ಲೂ ನಾನು ಸೋತೆ ಅಂತ ಒಪ್ಕೊಂಡ್ರ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್
ನನ್ನ ಪ್ರಕಾರ ಯಾವುದೇ ಪೊಲಿಟಿಷಿಯನ್ ಆಗಲಿ ಅವ್ರು ಸೋಲೋ ಅಂತ ಕ್ಯಾಂಡಿಡೇಟ್ ಆದ್ರೂ, ಅವ್ರು ಇಪ್ಪತ್ತು ಸಾವಿರ ಓಟ್ ತೊಗೊಳೋರಾದ್ರೂ ಅವ್ರನ್ನ ನೀವು ಮಾತಾಡ್ಸಿದ್ರೆ ಗೊತ್ತಾಗುತ್ತೆ ನಾನು ಗೆದ್ದೇ ಗೆಲ್ತೀನಿ.
ಹ್ಮ್ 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 ಹೌದು, ಅದನ್ನೇ ಹೇಳ್ತಾರೆ.
ಅವ್ರು ಎಂಥ ವರ್ಸ್ಟ್ ಸಿಚುವೇಶನಲ್ಲಿ ಇದ್ರು, ಯಾಕಂದರೆ ಅವ್ರು ಪಟ್ಟಿರೋ ಕಷ್ಟಕ್ಕೆ ಅವ್ರು ಮಾಡಿರೋ ರಿಸ್ಕ್ಗೆ ಅವ್ರು ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಮನಸ್ಥಿತಿಲೇ ಇರ್ತಾರೆ.
ಹಾ
ಬಿಟ್ಟರೆ ಎಲೆಕ್ಷನ್ ಮುಂಚೆನೇ ನಾನು ಸೋಲು ನಾನು ಸೋಲ್ತೀನಿ ಅಂತ ಹೇಳೋ ಅಂಥ ಕ್ಯಾರೆಕ್ಟ್ರು ಎಸ್ಪೆಷಲಿ ಬೇರೆಯವ್ರದ್ದು ಹೆಂಗೋ ಗೊತ್ತಿಲ್ಲ, ಯೋಗೇಶ್ ಅವ್ರದ್ದಂತೂ ಕಡಾಖಂಡಿತವಾಗ್ಲೂ ಆ ಕ್ಯಾರೆಕ್ಟರ್ ಅಲ್ಲ.
ಹೌದು. ಹ್ಮ್ ಅಂದ್ರೆ ಆ ಹೇಳಿಕೆನ ಅಂದ್ರೆ ಅವ್ರನ್ನ ಅವರ ಆ ಒಂದು ಪ್ರೆಸ್ ಮೀಟ್ ಮಾಡಿ ಆ ಹೇಳಿಕೆಯನ್ನು ಹೇಗೆ ನೋಡ್ತೀರಿ ನೀವು ಹಾಗಾದ್ರೆ?
ಅವ್ರು ಏನೋ ಮಿಸ್ಗೈಡ್ ಇದೆ, ಅದೇ ಒಂದು ಮಿಸ್ಗೈಡ್ ಥರನೇ ನೋಡ್ಬೇಕು ನೀವು. ಒಂದು ಒಕ್ಕಲಿಗರ ಓಟು ಸೇಫ್ ಮಾಡೋಣ, ಫಸ್ಟ್ ಫಸ್ಟ್ ಪ್ರಯಾರಿಟಿ ಬಂದು ಒಕ್ಕಲಿಗರ ಓಟ್ ಸೇಫ್ ಆಗಬೇಕು.
ಹಾ ಹಾ ಓಕೆ. ಹಾ ಹ್ಮ್ ಸೋತ್ರು ಗೆದ್ರು.
ನಾನು ಒಕ್ಕಲಿಗರ ಸೈಡ್ ಇದ್ದೀನಿ ಅಂತ ಸೋತ್ರು ಗೆದ್ರು ನಾನು ಒಕ್ಕಲಿಗರ ಸೈಡೇ ಇದ್ದೀನಿ, ಜಮೀರ್ ಅಮೌಂಟ್ ಮಾಡಿದ್ದು ತಪ್ಪು ಅಂತ.
ಓಕೆ. ಹ್ಮ್ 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 ಹೌದು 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 ಹೌದು.
ಯಾಕೆಂದ್ರೆ ಮುಸ್ಲಿಂ ಓಟ್ ಡ್ಯಾಮೇಜ್ ಆಗೋದೇ ಇಲ್ಲ ಅಲ್ಲಿ. ಸೊ ಒಕ್ಕಲಿಗರ ಓಟ್ನ ಸೇಫ್ ಮಾಡೋಕೆ ಫಸ್ಟ್ ಆಪ್ಷನ್ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಆಪ್ಷನ್ ಏನಂದರೆ ಈ ಬೆಟ್ಟಿಂಗ್ ಭರಾಟೆ ಜಾಸ್ತಿ ಅಂತ ನಾನು ಕೇಳಿದ್ದೀನಿ channapatna ದಲ್ಲಿ, ಅದು ಹೈ ವೋಲ್ಟೇಜ್ ಆಗಿರೋದ್ರಿಂದ ಇನ್ನೊಂದು ಚೂರು ಬೆಟ್ಟಿಂಗ್ ಅಂತ ನೀವು ಸೆಕೆಂಡ್ ಆಪ್ಷನ್ ತಗೊಬೋದು.
ಹ್ಮ್ ಹೌದು. ಹ್ಮ್
ಥರ್ಡ್ ಆಪ್ಷನ್ ಬಂದು ಒಂದು ಸಿಂಪತಿ ಗೇಮು, ದೇವೇಗೌಡರು ಅದು ಇದು ಆ ಕಡೆ ಒಕ್ಕಲಿಗರ ಓಟ್ ಜಾಸ್ತಿ ಇರೋದ್ರಿಂದ ಸೇಫ್ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಫೋರ್ತ್ ಬಂದು ನಾನು ಸೋತೆ ಒಪ್ಕೊಂಬೇಡಣಪ್ಪ ಅಂತ. ಅದು ಲಾಸ್ಟ್ ಆಪ್ಷನ್ನು.
ಹ್ಮ್
ನನ್ನ ಪ್ರಕಾರ ಲಾಸ್ಟ್ ಆಪ್ಷನ್ ಕಡಾಖಂಡಿತವಾಗ್ಲೂ ಆಗಿರಲ್ಲ.
ಓಕೆ
ಯಾವುದೇ ಪೊಲಿಟಿಷಿಯನ್ ಕೂಡ ರಿಸಲ್ಟಿಗೆ ಮುಂಚೆ ಸೋಲು ಒಪ್ಕೊಳಲ್ಲ, ಅದಂತೂ ಕಡಾಖಂಡಿತ.
ಓಕೆ ಓಕೆ ಈಗ ಎಲ್ಲ ಎಕ್ಸಿಟ್ ಪೋಲ್ಗಳ ಪ್ರಕಾರ ಎಲ್ಲ ಒಂದ್ ಕಡೆ ಚನ್ನಪಟ್ಟಣದಲ್ಲಿ ಎನ್ ಡಿ ಎ ಅಭ್ಯರ್ಥಿನೇ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ, ಭವಿಷ್ಯ ನುಡಿತಾ ಇದ್ದಾವೆ. ಅಕಸ್ಮಾತ್ ಆಗಿ ನಿಖಿಲ್ ಕುಮಾರಸ್ವಾಮಿ ಅವರೇ ಗೆದ್ರೆ ಏನ್ ಪ್ಲಸ್ ಆಗಿರ್ಬೋದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ?
ನಾವು ಕೇಳ್ಪಟ್ಟಿರೋ ಪಕ್ಕ ಅವ್ರು ಹೆಂಗಂದ್ರೆ ರಾಜ್ಯ ಅಧ್ಯಕ್ಷರಾಗ್ಬೋದು ಗೆದ್ರೆ, ಯಾಕಂದರೆ ಪ ಪರ್ಯಾಯ ಲೀಡ್ರ್ ಇಲ್ಲ.
ಓಕೆ ಹಾ
ಇವಾಗ ಕುಮಾರಸ್ವಾಮಿ ಅವರು ಸೆಂಟ್ರಲಲ್ಲಿ ಅಲ್ಲಿ ಬ್ಯುಸಿ ಇರೋದ್ರಿಂದ, ಡೆಲ್ಲಿಲಿ ಇರೋದ್ರಿಂದ, ಸೊ ಇಲ್ಲಿ ರೇವಣ್ಣ ಫ್ಯಾಮಿಲಿ ಆಗಲಿ ಅವ್ರು ಸ್ವಲ್ಪ ಡೌನ್ ಆಗಿರೋದ್ರಿಂದ ಬೇರೆ ಯಾರೂ ಲೀಡ್ರ್ ಇಲ್ಲ ಒಂದು.
ಹ್ಮ್ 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 ಓಕೆ ಹ್ಮ್
ಆಮೇಲೆ ಸ್ವಲ್ಪ ನಿಗ್ರಿ ನಿಖಿಲ್ ಅವರು ಅಗ್ರೆಸಿವ್ ಇಲ್ಲ ಅಂದ್ರೂ ಒಳ್ಳೆ ಒಪಿನಿಯನ್ ಇದೆ ಎಲ್ಲರ ಹತ್ರ.
ಹ್ಮ್ ಹೌದು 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 ಹ್ಮ್ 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 ಹೌದು ಹ್ಮ್ ಹ್ಮ್
ನಿಖಿಲ್ ಅವರು ಅಂದರೆ ಒಂದು ಸಾಫ್ಟ್ ಕಾರ್ನರ್ ಇದೆ, ಒಂದು ಸೋತಿರೋದಕ್ಕಿರ್ಬೋದು, ಆಮೇಲೆ ಅವ್ರ ನಡವಳಿಕೆ ಇರ್ಬೋದು. ನೀವು ನೀವೆಲ್ಲೇ ನೋಡಿದ್ರು ಏನೋ ಒಂದು ಹೇಳಿಕೆ ಕೊಡೋದಾಗಲಿ, ಏನೋ ಒಂದು ಕಾಂಟ್ರವರ್ಸಿ ಮಾಡೋದಾಗಲಿ, ಇಲ್ಲ ಏನೋ ಸ್ಕ್ಯಾಮ್ ಆಗಲಿ, ಏನೋ ಕರಿ ಎಲ್ಲೋ ಅವ್ರು ಇನ್ವಾಲ್ವೇ ಆಗಿಲ್ಲ. ಅವ್ರ ಅಪ್ಪ ಸಿ ಎಮ್ ಆಗಿದ್ದಾಗಲಿ, ದೇವೇಗೌಡರು ಅವ್ರು ಪಿ ಎಮ್ ಆಗಿದ್ದಾಗಲಿ ಎಲ್ಲೂ ಅವ್ರು ತೋಡ್ಸ್ಕೊತಾ ಇರಲಿಲ್ಲ ಯಾವುದೋ ಒಂದು ವಿಷಯಕ್ಕೆ ಕಾಂಟ್ರವರ್ಸಿ ಆಗೋಣ ಅಂತ.
ನಿಜ. ಹ್ಮ್ ಹ್ಮ್
ಸೊ ಒಂದು ಸಾಫ್ಟ್ ಕಾರ್ನರ್ ಇದೆ, ಇನ್ನೊಂದು ಪಾರ್ಟಿಲಿ ಒಳ್ಳೆ ಅಭಿಪ್ರಾಯ ಇದೆ. ನಿಖಿಲ್ ಅಂದರೆ ಒಂದು ಓ ಇಲ್ಲಿ ಇರಲಿ ಪರವಾಗಿಲ್ಲ ಅಂತ.
ಹೌದು.
ನೀವು ಹೇಳೋದಾದ್ರೆ ಕುಮಾರಸ್ವಾಮಿಗಿಂತ ನಿಖಿಲ್ ಅವರಿಗೆ ಒಳ್ಳೆ ಅಭಿಪ್ರಾಯ ಇದೆ ಪಾರ್ಟಿಲಿ.
ಹ್ಮ್ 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 ನಿಜ ನಿಜ ನಿಜ.
ಇವಾಗ ನೀವು ಕುಮಾರಸ್ವಾಮಿ ಕನ್ಸಿಡರ್ ಮಾಡಿದ್ರೆ ಜಿ ಟಿ ಗೌ ದೇವೇಗೌಡ ಅವ್ರಿಗೂ ಕುಮಾರಸ್ವಾಮಿಗೆ ಏನೋ ಇದೆಯಪ್ಪ ಅನ್ನೋ ಥರ ಪಟ್ರೆ ಆಗ್ತದೆ.
ಹಾ ಹಾ ಹೌದು.
ಬಟ್ ನಿಖಿಲ್ ಅವ್ರು ಎಲ್ಲೋ ಆ ಥರ ಯಾರ ಹತ್ರನೂ ನನಗೆ ಇವ್ರು ಆಗಲ್ಲ ಅನ್ನೋದಿಲ್ಲ.
ಅದೇ. ಹ್ಮ್
ಅದರಿಂದ ಅವ್ರಿಗೆ ರಾಜ್ಯಾಧ್ಯಕ್ಷ ಕೊಡ್ಬೋದು.
ಹ್ಮ್
ಎರಡು ಸಾವಿರದ ಇಪ್ಪತ್ತೆಂಟಿಗೆ ಏನನ್ನ ಮೈತ್ರಿ ಆಗಿ ಇವರು ಇವ್ರು ಹೇಳೋ ಪ್ರಕಾರ ನೈಂಟಿ ಸೀಟ್ಸ್ ಬಂದ್ಬಿಡ್ತೀರಿ ಅಂತ ಅಷ್ಟಾಗಲ್ಲ, ಏನೋ ಒಂದು ಫಾರ್ಟಿ ಫೈವ್ ಫಿಫ್ಟಿ ಸೀಟ್ಸ್ ಬಂದು ನಿಖಿಲ್ ಅವರ ಸಿ ಎಮ್ ಆಗ್ಬೋದು.
ಹಾ ಹ್ಮ್ ಓಕೆ.
ಸೊ ಯಾಕಂದರೆ ಇಂಥ ಒಂದು ಜಿಜ್ಜಾ ಜಿದ್ದಾಜಿದ್ದಿ ಎಲೆಕ್ಷನ್ನ ಗೆದ್ದು ಅವರು ಒಂದು ಲೀಡಲ್ಲಿ ಏನಾನ ಗೆದ್ರೆ, ದೊಡ್ಡ ಲೀಡಲ್ಲಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಲೀಡಲ್ಲಿ ಗೆದ್ರೆ ಒಂದು ಕಾರ್ಯಕರ್ತರಲ್ಲಿ ಒಂದು ಹುಮ್ಮಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರಾಜ್ಯಾಧ್ಯಕ್ಷ ಆಗೋ ಪಾಸಿಬಿಲಿಟಿ ಇದೆ ಜೆ ಡಿ ಎಸ್ಗೆ.
ಹ್ಮ್ ಹ್ಮ್
ಆಮೇಲೆ ಟ್ವೆಂಟಿ ಟ್ವೆಂಟಿ ಏಯ್ಟ್ ಎಲೆಕ್ಷನ್ ಇನ್ನೇನು ದೂರ ಇಲ್ಲ.
ಹ್ಮ್
ಸೊ ಅಲ್ಲಿ ಏನಾನ ಒಂದು ನಲವತ್ತೈದು ಐವತ್ತು ಸೀಟ್ ಇವಾಗ ಏಕನಾಥ್ ಶಿಂಡೆ ಆಗಿದಾರಲ್ವಾ, ಆ ಥರ ನಿಖಿಲ್ ಕುಮಾರಸ್ವಾಮಿ ಅವರು ಸಿ ಎಮ್ ಆಗೋ ಚಾನ್ಸಸ್ಸು ಇದೆ.
ಹ್ಮ್ ಎಸ್.
ಸೊ ಆದ್ರಿಂದ ಗೆದ್ರೆ ಒಂದು ಪ್ಲಸ್ಸು ಇದೆ. ಅರೆ ಹ್ಯಾಟ್ರಿಕ್ ಸೋಲಾದರೆ ಅದು ಒಂಥರ ಮೈನಸ್ಸು ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವರು ಮಂಡ್ಯ ಅಂತ ಇದರಲ್ಲಿ ಗೆಲ್ಲಕ್ಕಾಗಲಿಲ್ಲ, ರಾಮನಗರ ಅಂತ ಗೆಲ್ಲಕ್ಕಾಗಲಿಲ್ಲ, channapatna ಗೆಲ್ಲಕ್ಕಾಗಿಲ್ಲ ಅಂದರೆ ಇನ್ನು ಇವ್ರು ಬೇರೆ ಯಾವುದು ಯಾವ ಕ್ಷೇತ್ರ ಕೊಡಬೇಕು, ಇನ್ನು ಎಲ್ಲಿ ಗೆಲ್ಲಕ್ಕಾಗ್ತಾರೆ?
ಹ್ಮ್ ಹ್ಮ್ ಎಸ್. ಹ್ಮ್ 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 ಎಸ್.
ಇವ್ರು ಇದ್ದಿದ್ದೇ ಭದ್ರಕೋಟೆ ಮೂರು, ಒಂದು ಮಂಡ್ಯ, channapatna, ರಾಮನಗರ.
ಹ್ಮ್ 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 ಎಸ್. ಹ್ಮ್ ಹ್ಮ್
ಸೊ ಇದು ಬೇಸಲ್ಲೇ ಅವ್ರು ಗೆಲ್ಲಕ್ಕಾಗಿಲ್ಲ ಅಂದರೆ ಇಲ್ಲೂ ಏನಾನ ಸೋತ್ಬಿಟ್ರೆ ಬೇರೆ ಯಾವ ಕ್ಷೇತ್ರ ಎಲ್ಲಿ ಗೆಲ್ಬೋದು, ಒಂದು ಕಾನ್ಫಿಡೆನ್ಸೇ ಝೀರೋ ಆಗ್ಬಿಡುತ್ತೆ.
ಹ್ಮ್ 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 ಓಕೆ.
ಸೊ ಅದರಿಂದ ಗೆದ್ದರೆ ಒಂದು ಸಿ ಎಮ್ ಆಗೋರ್ಗು ಲೆವೆಲ್ವರೆಗೂ ಹೋಗ್ಬೋದು, ಸೋತ್ರೆ ಝೀರೋ ಆಗೋ ಚಾನ್ಸಸ್ ಇದೆ.
ಹಂಡ್ರೆಡ್ ಪರ್ಸೆಂಟ್. ಹ್ಮ್
ಇದೊಂಥರ ಝೀರೋ ಇಲ್ಲ ಹೀರೋ ಕಂಟೆಸ್ಟೆ.
ಎಸ್.
ಸೊ ಅಂಥ ಒಂದು ಎಲೆಕ್ಷನು ಈ channapatna ರಿಸಲ್ಟ್.
ಓಕೆ, ಈಗ ನಾವು ಚನ್ನಪಟ್ಟಣದಿಂದ ನೇರವಾಗಿ.